ಸರ್ ಹದಿನೈದು ದಿವಸದ್ದು ಹತ್ತಗಾದ್ರೂ ಹದಿನೈದು ದಿವಸದ್ದು ನಮಗೆ ಸಿಕ್ಕುತ್ತೆ. ಇಲ್ಲಿ ಡಿಗ್ರಿ ಬರಲ್ಲ ಅದು ಇದು ಅಂತ ಸ್ವಲ್ಪ ಹಿಂಸೆ ಕೊಡ್ತಾರೆ. ಒಂದು ಇಪ್ಪತ್ತು ಗಂಟು ಹೇಳ್ತಾರೆ ಸರ್. ಅವ್ರಿಗೆ ಲಾಭನೇ ಕೊಟ್ಬಿಟ್ಟು ತರ್ಸ್ಕೊಂಡು ತೊಗೊಂಡು ಬರ್ತೀವಿ ಹೊರತು ಲಾಸ್ ಅಂತೂ ಮಾಡ್ಕೋದಿಲ್ಲ. ನಾವು ತಲಕಾಡಿಂದ ಮೇವು ತರಿಸ್ಕೊಂಡು ಹೆಚ್ಚು ಕಡಿಮೆ ಎರಡು ಲಕ್ಷ ರೂಪಾಯಿ ಮೇವನ್ನೇ ಕೊಂಡಿದ್ದೀವಿ ನಾವು. ತೊಂಬತ್ತು ತೊಂಬತ್ತೈದು ಲೀಟ್ರ್ ಹಾಲಾಗುತ್ತೆ ಸರ್. ಮೂವತ್ತು ಸಾವಿರ ರೂಪಾಯಿ ಸರ್ ಓಕೆ ತಿಂಡಿ ಖರ್ಚು. ಮೇವಿಂದ ಮೇವೊಂದು ತಿಂಡಿ ತಿನ್ಬಿಟ್ಟು ಏನಾಗುತ್ತೆ, ಹಾಲೇ ಕಡಿಮೆ ಆಗ್ಬಿಡ್ತು. ಅದು ಸತ್ಯ. ನಾಯಿಗೆ ತಿನ್ನಿಸ್ಬಾರ್ದು. ನಮ್ಮಲ್ಲಿ ಜಾಸ್ತಿ ಎಣ್ಗರುಗಳೇ ಹಾಕಿದೆ ಸರ್. ಆವಾಗ ದಾಡ ತುಪ್ಪಗಳು ಹಾಕ್ತಾ ಇದ್ರು. ಈಗ ಹೇಳ್ತಾರೆ ಡಾಕ್ಟ್ರು ದಾಡ ತುಪ್ಪ ಹಾಕೋಕೆ ಹೋಗ್ಬೇಡಿ, ಹುಣಸೆ ಹುಳಿನ ಸ್ವಲ್ಪ ಕೆತ್ತಲಿಗೆ ಒಂದು ಟೈಮು. ಧೂಳಿ ಅಂದರೆ ಅದಕ್ಕೆ ಜೀರ್ಣ ಆಗುವಂಥದ್ದು ಒಂಥರ ಔಷಧಿ ಬರುತ್ತೆ, ಮೆಡಿಷನ್ ನಾಟಿ ಔಷಧಿ ಥರ. ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಲ್ಲಿ ಮೂವತ್ತು ಸಾವಿರನೇ ಅಲ್ಲಿ ಹಸು ಮಾಡೋಣ ಕಣಪ್ಪ ಅಂತ ಅವನು ಹೇಳ್ತಾನೆ. ಒಂದು ಟೈಮ್ಗೆ ಒಂದು ಇಪ್ಪತ್ತೈದು ಮೂವತ್ತು ಗಂಟು ಬಂದ್ರು ಚಂದ. ನಾವು ಲಕ್ಷದ ಇಪ್ಪತ್ತು ಸಾವಿರ ಲಕ್ಷದ ಅರವತ್ತು ಸಾವಿರ ಹಾಕಿದ್ರೆ ಹೊಟ್ಟೆ ಉರಿಯುತ್ತಲ್ವಾ. ಮಾದಾಪುರ ದೊಡ್ಡಿ ರೂಪ ಅಂತ.
ಹ್ಞೂ. ಏನು ಮಾಡ್ಕೊಂಡಿರೋದು ನೀವು?
ನಾವು ಹಸು ಹೈ hainugarike ನೇ ಮಾಡ್ಕೊಂಡಿರೋದು.
ಹ್ಞೂ
ನಾವು ಅವಾಗ ಸ್ವಲ್ಪ ಒಂದು ಐದು ಹಸು ಸಾಕ್ತಾ ಇದ್ದೋ. ಇವಾಗ ನಮ್ಮ ಮನೆಯವ್ರು ಎದ್ಮೇಲೆ ಇದಕ್ಕೆ ಅವರು ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಇವಾಗ ನಾವು ಅದು ಇವಾಗ ಎಲ್ಲ ಟೋಟಲು ಒಂದು ಹತ್ತಿದೆ, ಒಂದು ಐದಾರು ಫಲ ಇದೆ, ಮಾಮೂಲಿ ಒಂದು ಐದಾರು ಅರಗರವಿದೆ.
ಹ್ಞೂ. ಓಕೆ.
ನಾವು ಅದನ್ನೇ ಕ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ನಮ್ಮ ಯಜಮಾನ್ರು, ನಮ್ಮ ಮಗ ಎಳ್ನೀರು ಒಯ್ತಾರೆ. ನಲ್ವತ್ತು ಐವತ್ತು ಒಟ್ನಲ್ಲಿ ನಲ್ ನಲ್ವತ್ತೈದು ಗಂಟೆ ಐವತ್ತು ಗಂಟೆ ಹಾಲು ಕರಿತೀವಿ
ಎಷ್ಟು ಹಸುಗಳಿಂದ ಪ್ರಾರಂಭ ಮಾಡಿದ್ದೀರಿ?
ನಾವು ಸರ್. ಒಂದು ಹಸುವಿಂದ ಪ್ರಾರಂಭ ಮಾಡ್ದೋ. ಇಲ್ಲಿ ಡೈರಿ ಇರಲಿಲ್ಲ ನಮಗೆ. ಮಹಿಳಾ ಡೈರಿ ಅಂದ್ಬಿಟ್ಟು ಶುರು ಮಾಡಿದ್ಮೇಲೆ ನಾವೇನು ಮಾಡ್ದೋ, ಇವಾಗ ನಮಗೆ ಎಲ್ಲಿ ಹೊರಗಡೆ ಹೋಗೋಕ್ಕೆ ಸಾಧ್ಯ ಇರಲಿಲ್ಲ. ಇಲ್ಲೇ ನಾವು ಒಂದು ಎರಡು ಮಾಡಿಕೊಂಡು ವ್ಯವಹಾರ ಮಾಡೋಕ್ಕೆ ಶುರು ಮಾಡ್ದೋ.
ಓಕೆ. ಜಮೀನಲ್ಲಿ ಎಷ್ಟು ಎಕರೆ ಇದೆ?
ಜಮೀನು ಒಂದು ಎಕರೆ ಇದೆ, ಎರಡು ಬೋರ್ ಇದೆ, ಮೇಂಟೈನ್ ಮಾಡ್ತೀವಿ. ಮಾಮೂಲಿ ಪಕ್ಕದಲ್ಲಿ ಸ್ವಲ್ಪ ಒಂದೆರಡು ಎಕರೆ ಜಮೀನು ಮಾಡ್ಕೊಂಡಿದ್ದೀವಿ. ನಾ ನಮ್ಮ ತಂದೆ ಮನೆಯಿಂದ ಇದೇ hainugarike ನೇ. ನಾವು ಹೊರಗಡೆ ಹೋಗಕ್ಕೆ ಎಲ್ಲೂ ಅಭ್ಯಾಸ ಆಗಿಲ್ಲ ನಮಗೆ. ನಾವೇನು ಮಾಡ್ದೋ, ಅಯ್ಯೋ ನಾವು ಒಂದು ಮಾಡ್ಕೊಂಡು ಹೋಗೋಣ, ನಾವು ಒಂದು ಹಸು ಸಾಕಿದ್ರೆ ನಮ್ಮ ವ್ಯವಹಾರಗಳಾಗುತ್ತೇನೋ, ನಾವು ಒಂದು ಗಂಡಸ್ರು ಯಾವತ್ತು ವ್ಯವಹಾರ ಕೇಳಬಾರ್ದು ಅಂತ ನಾವು ಇದನ್ನೇ ಆಯ್ಕೆ ಮಾಡ್ಕೊಂಡು ನಾವು ಇದರಿಂದನೇ ಅನ್ನ ತಿಂದಿದ್ದೀವಿ. ಹಾಕ್ಸಿ ಒಬ್ರಂತಾರೆ ಓ ಸಿಗುತ್ತಾ ಸಿಗುದೇ ಇಲ್ಲ, ಇದರಲ್ಲಿ ಏನು ವ್ಯವಹಾರ ಮಾಡ್ತಾರೆ ಅಂತ ಒಬ್ರಂತಾರೆ. ನಮಗೆ ಏನು ಇಲ್ಲ ಸರ್. ಹದಿನೈದು ದಿವಸದ್ದು ಹತ್ತಗಾದ್ರೂ ಹದಿನೈದು ದಿವಸದ್ದು ನಮಗೆ ಸಿಗುತ್ತೆ
ಓಕೆ. ಎಷ್ಟು ಖರ್ಚಾಗಿದೆ ಈ ಕೊಟ್ಟಿಗೆಗೆ ರೆಡಿ ಮಾಡಿಸಿ?
ಸರ್. ಇದಕ್ಕೆ ಎರಡು ಲಕ್ಷ ಖರ್ಚಾಗಿದೆ.
ಹಾಂ.
ಇವಾಗ ಫ್ಯಾನ ಎಲ್ಲ ವ್ಯವ ವ್ಯವಸ್ಥೆ ಮಾಡ್ಕೊಂಡಿದ್ದು. ನೀರು ನಮ್ಮ ಪಂಪ್ ಸೆಟ್ ಒಂದಿಗೆ ನಾವು ಸುಮಾರು ಒಂದು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಂದ ತಂದು ನಾವು ಇಲ್ಲಿ ಪೈಪ್ ತಂದು ಊದ್ಕೊಂಡು ವ್ಯವಹಾರ ಮಾಡ್ತೇವೆ.
ಈ ಶೆಡ್ಡು ಹಸುಗಳಲ್ಲಿ ಎಷ್ಟು ಕಟ್ಬೋದು ಹಂಗಾರೆ ಈ ಶೆಡ್ಡಲ್ಲಿ?
ಈ ಸಡ್ಡಲ್ಲಿ ಕಟ್ಟಬೇಕು ಅಂದರೆ ಒತ್ತರಿಸಿ ಕಟ್ತೀನಿ ಅಂತಂದರೆ ಒಂದು ಹತ್ತು ಹನ್ನೆರಡು ಹಸು ಕಟ್ಬೋದು ಅಷ್ಟೆ. ಹಾಂ, ಹನ್ನೆರಡು ಹಸು ಕಟ್ಬೋದು. ನಾವು ಸ್ವಲ್ಪ ಹಾಂ ಆರಾಮಾಗಿರಲಿ ಅನ್ನೋ ಲೆಕ್ಕಾಚಾರಕ್ಕೆ ನಾವು ಸ್ವಲ್ಪ ಸ್ವಲ್ಪ ದೂರ ದೂರ ಕಟ್ಟಿದ್ದೀವಿ.
ಆರಾಮಾಗಿರ್ಬೇಕಲ್ವಾ ಹಸುಗಳು? ಹಸುಗಳನ್ನ ತರೋಕೆ ಯಾರು ಹೋಗ್ತಾರೆ?
ನಾನು ಇಲ್ಲ ನಮ್ಮನೆಯವ್ರು ಹೋಗ್ತಾರೆ, ಇಲ್ಲ ನಾವು ಹೋಗಿ ನೋಡ್ಕೊಂಡು ಬರ್ತೀವಿ.
ನೀವು ಎಲ್ಲಿ ತಗೊಂಡು ಬರೋದು ನೀವು ಹಸುಗಳು?
ಹಾಂ ಸರ್, ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ನೋಡ್ತೀವಿ. ನಮಗೆ ನಮ್ಗೆ ಸರಿ ಅಂತ ಅನ್ಸಿದ್ರೆ ನಾವು ಹಿಡ್ಕೊಂಡು ಬಂದು ವ್ಯವಹಾರ ಮಾಡ್ತೀವಿ.
ಹ್ಞೂ
ಇವಾಗ ಒಂದು ಹಿಡ್ಕೊಂಡು ಬಂದಿದ್ದೀವಿ, ಎಪ್ಪತ್ತು ಸಾವಿರ ರೂಪಾಯಿ ಆಯಿತು ಫಲ.
ಹ್ಞೂ.
ಇನ್ನೂ ಒಂದು ಇಪ್ಪತ್ತು ದಿವಸ ಹೋಗ್ಬೇಕದು.
ಅಂದರೆ ಸಂತೆಗಳಲ್ಲಿ ತರ್ತೀರಾ, ಹಳ್ಳಹಳ್ಳಿ ಮೇಲೆ ಹೋಗಿ ತರ್ತೀರಾ?
ಇಲ್ಲ ಹಳ್ಳಹಳ್ಳಿ ಮೇಲೆ ತರ್ತೀವಿ, ಸಂತೆಗೆ ಹೋಗಲ್ಲ ನಾವು, ಹಳ್ಳಹಳ್ಳಿ ಮೇಲೆ ತೊಗೊಂಡು ಬರ್ತೀವಿ. ಹಾಂ, ಅಂದರೆ ಸಂತೆಲಿ ನಮಗೆ ಅಷ್ಟು ಇದಾಗಿ ಗೊತ್ತಾಗೋದಿಲ್ಲ ನಮಗೆ.
ಯಾಕೆ ನೀವು ಹಳ್ಳಿ ಹಳ್ಳಹಳ್ಳಿ ಮೇಲೆ ತರ್ತೀರಾ?
ಏನಪ್ಪ ಅಂದರೆ ಒಂದು ಹಾಗೆ ಹೀಗೆ ಒಂದೊಂದು ಹಸುಗಳು ಒಂದು ನಮ್ಗೆ ಅಡ್ಜಸ್ಟ್ ಆಗುತ್ತೆ, ಅಡ್ಜಸ್ಟ್ ಆಗಲ್ಲ. ನಾವು ಚಳ್ಳಿ ಯಾವತ್ತೂ ಸಂತೆಯನ್ನು ಒಟ್ಟಿಗೆ ಅಂತೂ ಹೋಗಿಲ್ಲ, ನಾವು ಯಾವತ್ತೂ ಹಳ್ಳಿಲೇ ಹಳ್ಳಿನೇ ನಾವು ವ್ಯವಸ್ಥೆ ಮಾಡ್ಕೊಂಬರೋದು.
ಹಳ್ಳಿಲಿ ಯಾವ ಹಳ್ಳಿಗಳಲ್ಲಿ ತರ್ತೀರ ನೀವು?
ಇಲ್ಲಿ ಅಕ್ಕಪಕ್ಕ ಹಳ್ಳಿ, ಇಲ್ಲೇನೆ ಚನ್ಮಣ ತಾಲೂಕು, ಮದ್ದೂರು ತಾಲೂಕು, ಇಷ್ಟು ಬಿಟ್ಟರೆ ಇನ್ನು ಹೊರಗಡೆ ಎಲ್ಲೂ ಹೋಗಲ್ಲ. ಈಗ ನಮ್ಮ ಎಲ್ಲಾರ ಒಂದು ದೊಡ್ಡದು ಒಂದು ಲಕ್ಷ ಅಲ್ಲಿ, ಒಂದೂವರೆ ಲಕ್ಷ ಅಲ್ಲಿ, ಒಂದು ಒಂದು ಇಪ್ಪತ್ತಲ್ಲಿ ಕಟ್ಟಬೇಕು ಅನ್ನೋ ಚೈತನ್ಯ ಇವಾಗ ಎದ್ದಿದೆ. ಇವ್ಯಾವುದು ಬೇಡ, ನಾಲ್ಕು ಸಾಲಿ ಮಾಡ್ಕೊಬೇಕು ಚೆನ್ನಾಗಿರೋದಾ ಅನ್ನೋ ಲೆಕ್ಕಾಚಾರಕ್ಕೆ ಇದ್ದೀವಿ ಇವಾಗ. ನೋಡೋಣ ಏನಾಗುತ್ತೆ.
ಅಮ್ಮ, ಅಮ್ಮ ನೀವು ಹಸುಗಳು ತರ್ತೀರಾ ಅಂತಂದ್ರೆ ಹಸುಗಳಲ್ಲಿ ಎಚ್ ಎಫ್ ಜೆರ್ಸಿನ ಯಾವ ಜಾಸ್ತಿ ತಗೋ?
ನಮಗೆ ಜೆರ್ಸಿ ಇಷ್ಟ ಆಗಲ್ಲ, ಏಕೆಂದರೆ ಒಂದು ಫಸ್ಟ್ ಸ್ಟಾರ್ಟಿಂಗ್ ಒಂದು ಐದಾರು ಲೀಟ್ರ್ ಕೊಡುತ್ತೆ, ಆಮೇಲೆ ಮಾಮೂಲಿ ಕಡಿಮೆ ಆಗ್ಬಿಡುತ್ತೆ. ಆಮೇಲೆ ಏನಪ್ಪ ಅಂದರೆ ನಮ್ಗೆ ಜೆರ್ಸಿ ಏನಕ್ಕಪ್ಪ ಬೇಕು ಅಂದರೆ ನಮಗೆ ಇದು ಬೇ ಡಿಗ್ರಿ ಬೇಕು ಅಲ್ಲ, ಇದು ಬೇಕು, ಪ್ಯಾಟ್ ಬೇಕು ಅನ್ನೋದಕ್ಕೋಸ್ಕರ ಇದು ಸಾಕೊಳ್ಳೋದು ಎಚ್ ಎಪ್ಪ. ನಮಗೆಲ್ಲ ನಾವು ಕೇಳೋದೇನಪ್ಪ ಅಂದರೆ ಎಚ್ ಎಫ್ ಕೇಳ್ತೀವಿ, ಜೆರ್ಸಿ ಬೇಡಿ, ಒಂದೋ ಎರಡೋ ಜೆರ್ಸಿ. ಅದ್ರ ಮೊದಲಿಗೆ ಏನು ಮಾಡಬೇಕು, ಎಮ್ಮೆ ತೊಗೊಬೇಕು ಅನ್ನೋದು ಒಂದು ವ್ಯವಸ್ಥೆ. ಇವಾಗ ಇಲ್ಲಿ ಡಿಗ್ರಿ ಬರಲ್ಲ, ಅದು ಇದು ಅಂತ ಸ್ವಲ್ಪ ಹಿಂಸೆ ಕೊಡ್ತಾರೆ. ಅದಕ್ಕೆ ಇವಾಗ ಏನು ಮಾಡಿದ್ವಿ, ಒಂದು ಎಮ್ಮೆ ತೊಗೊಂಬಿಡೋಣ ಡಿಗ್ರಿ ಪ್ಯಾಟ್ಗೆ ಅನ್ನೋ ಲೆಕ್ಕಾಚಾರ. ಜೆರ್ಸಿ ಒಂದಿದೆ ಸರ್, ಎಚ್ ಎಫ್ ಒಂಬತ್ತಿದೆ, ಒಂದು ಆಲ್ ಎರಡು ಆಲ್ ಬ್ಲಾಕ್ ಇದೆ.
ಹ್ಞೂ ಓಕೆ, ಎಲ್ಲ ಹೊರಗಡೆಯಿಂದನೇ ತಂದಿರುವಂಥದ್ದು.
ಎಲ್ಲ ಹೊರಗಡೆಯಿಂದ ತಂದದ್ದು. ಮನೇಲಿ ಎರಡು ಹುಟ್ಟಿದೆ, ಮನೇಲಿ ಹುಟ್ಟಿರೋದು ಎರಡಿದೆ. ನಮ್ಗೆ ಏನಪ್ಪ ಅಂದ್ರೆ ಹಾಲು ನರ ನೋಡ್ಕೊತೀವಿ, ಹೆಂಗಿದೆ ಏನು ಅನ್ನೋದು. ಆಮೇಲೆ ಏನಪ್ಪ ಅಂದ್ರೆ ನಮ್ಮ ಕಣ್ಣಿಗೆ ಇಚ್ಛೆ ಆಗ್ಬೇಕದು, ಇದು ಚೆನ್ನಾಗಿದೆಯಾ, ಕಲಿ ಇದೆಯಾ ಮುಖದಲ್ಲಿ, ಹೆಂಗೆ ಏನು ನಮಗೆ ಅಡ್ಜಸ್ಟ್ ಆಗುತ್ತಾ ಅಂತ ನೋಡಿಕೊಂಡು ನಾವು ಇಟ್ಕೊತೀವಿ ಸರ್ ನಾವು.
ಓಕೆ, ನೀವು ನೀವು ಹೋಗಿದ್ದೀರಾ?
ಹ್ಞೂ ಹೌದು, ಹೋಗಿದ್ದೀನಿ.
ಓಕೆ, ಎಷ್ಟನೇ ಸೂಲ್ಗಳನ್ನ ಸೆಲೆಕ್ಟ್ ಮಾಡ್ತೀರಾ?
ಹ್ಞೂ ನಾವು ಸರ್ ಒಂದರಿಂದ ಎರಡನೇ ಸೋಲು ಹ್ಞೂ ಮಿನಿಮಮ್ ಆಯಿತು, ಚೆನ್ನಾಗೈತಿ ಅಂದ್ರೂ ಮೂರನೇ ಕರ, ಎರಡನೇ ಅಂದರೆ ಮೂರನೇ ಕರವ ಗಂಟ ನಾವು ಸೆಲೆಕ್ಟ್ ಮಾಡ್ಕೊತೀವಿ.
ಹಾಂ, ಯಾಕೆ ಅವನ್ನೇ ಸೆಲೆಕ್ಟ್ ಮಾಡಬೇಕು?
ಅಂದರೆ ಚೆನ್ನಾಗಿರುತ್ತೆ ಹಸ್ಗಳು ಎಲ್ಲ, ಆಮೇಲೆ ನಮಗೆ ಒದೆಯುವಂಥ ಹಸ್ಗಳಿರಲ್ಲ, ಹೆಂಗೆ ಏನು ಅನ್ನೋದು ಹಸಿ ನ್ಯಾಕಿರುತ್ತಲ್ಲ, ಅದರಿಂದ ನಾವು ಆ ಥರ ಸೆಲೆಕ್ಟ್ ಮಾಡ್ಕೊತೀವಿ.
ಓಕೆ, ಅಂದರೆ ಈಗ ಪ್ರೆಗ್ನೆಂಟ್ ಆಗಿರೋವನ್ನೇ ತರೋದು ನೀವು?
ಹೌದು, ನಮಗೆ ಈದಿರೋ ಸಿಗಲ್ವಲ್ಲ ಅಷ್ಟು ಸುಲಭ, ಹಳ್ಳಿಗಳಲ್ಲಿ ಎಲ್ಲೂ ಸಿಗಲ್ಲ.
ಸರಿಯಾಗಿ.
ಈಗ ಬೇರೆ ದೇಶದಿಂದ ಬಂದು ಇಲ್ಲಿಂದ ತೊಗೊಂಡೋಗ್ಬಿಟ್ಟವ್ರೆ ಅನ್ನೋದಕ್ಕೆ ಏನು ಮಾಡ್ತೀವಿ, ಇವಾಗ ಅದನ್ನೇ ತೊಗೊಂಬಂದು ಸಾಕೊಂತೀವಿ ಸರ್.
ಆ ರೇಟ್ ಏನಿರ್ತದೆ ಅಂದರೆ ಚೆನಾಗಿರೋ ಹಸುಗಳಿಗೆ?
ಅಲ್ಲಿ ಸರ್ ಅಲ್ಲಿ ಸರ್ ಅವ್ರು ಹೇಳೋದು ಒಂದರಿಂದ ಒಂದು ಲಕ್ಷ ಒಂದು ಇಪ್ಪತ್ತು ಗಂಟು ಹೇಳ್ತಾರೆ ಸರ್, ಒಂದು ಇಪ್ಪತ್ತು ಮ್ಯಾಕ್ಸಿಮಮ್ ಅಂದರೆ ಅರವತ್ತು ಎಪ್ಪತ್ತು ಗಂಟು ಹೇಳ್ತಾರೆ.
ಹ್ಞೂ ಹ್ಞೂ
ನಾವು ಸ್ವಲ್ಪ ಹಂಗೆ ಹಿಂಗೆ ಮಾಡಿ ನಮ್ಗೆ ಏನಾರು ಇಚ್ಛೆ ಆಯಿತು ಅಂದರೆ ಅವ್ರಿಗೆ ಲಾಭನೇ ಕೊಟ್ಬಿಟ್ಟು ತಸ್ಕೊಂಡು ತೊಗೊಂಡು ಬರ್ತೀವಿ ಹೊರತು ಲಾಸ್ ಅಂತೂ ಮಾಡ್ಕೋದಿಲ್ಲ.
ಓಕೆ, ಕೊಟ್ಟಿಗೆಯಿಂದ ಕೊಟ್ಟಿಗೆ ಬದಲಾವಣೆ ಆದಾಗ ಹಸುಗಳೇನಾದ್ರು ವೀಕ್ ಆಗುತ್ತಾ?
ಇಲ್ಲ ಸರ್, ನಮ್ಮ ಕಣ್ಣೆದುರಿಗೆ ಯಾವತ್ತೂ ಆ ಥರ ವೀಕ್ ಆಗಿಲ್ಲ ಹಸ್ಗಳು. ಬೇಕಾದ್ರೆ ಸ್ವಲ್ಪ ಕಾಲು ಎತ್ತಿದೆ ಹೊರತು ವೀಕ್ ಅಂತೂ ಆಗಿಲ್ಲ. ನಾವು ತಲಕಾಡಿಂದ ಮೇವು ತರಿಸ್ಕೊಂಡು ಹೆಚ್ಚು ಕಡಿಮೆ ಎರಡು ಲಕ್ಷ ರೂಪಾಯಿ ಮೇವನ್ನೇ ಕೊಂಡಿದ್ದೀವಿ ನಾವು. ಮೇವು ಎಲ್ಲೂ ಇರಲಿಲ್ಲ, ಎಲ್ಲ ಹಸ ಆಗ್ಬಿಟ್ಟಿತ್ತು ತೋಟ ಎಲ್ಲ. ನಾವೇನು ಮಾಡ್ದೋ ಹೊರಗಡೆಯಿಂದ ತರಿಸಿ ಹಸು ನಯಿಸ್ಬಾರ್ದಲ್ಲ ಅನ್ನೋದಕ್ಕೋಸ್ಕರ ಇವತ್ತು ಹತ್ರ ತಿನ್ಬಿಟ್ಟು ಇವತ್ತು ನಾವು ಅದನ್ನು ಹೊರಗಡೆ ಮಾರಬಾರ್ದು, ಕೊಡಬಾರ್ದು ಅಂತ ನಾವು ಸಾಕಿದ್ವಿ ಸರ್.
ಅಲ್ಲಿಂದ ತರಿಸ್ಬೇಕು ಅಂದರೆ ನಿಮಗೆ ಮೇವು ಕಷ್ಟ ಆಗಲ್ವಾ?
ಹಿಂಸೆ ಆಯಿತು ಸರ್. ಅಂದರೆ ಒಂದು ಸಾವಿರ ಕೆ ಜಿಗೆ ನಾಲ್ಕು ಚಿಲ್ಲರೆ ಬೀಳ್ತು ಅಲ್ಲಿಂದ. ಆದರೂ ಕಷ್ಟ ಆಯಿತು ಸರ್, ಆದರೂ ತರಿಸ್ತೋ ನಾವು, ಬಿಟ್ಟಿಲ್ಲ. ಸಾಲ ಪಾಲ ಅಂದ್ಕೊಂಡಿದ್ರೆ ಇವತ್ತು ಸಾಲ ಅಂದ್ಬಿಟ್ಟು ನಾವು ಮಾರ್ಬಿಟ್ಟು ಇವತ್ತು ಅವತ್ರನ ತಿಂದಿದ್ದೀವಿ ನಾವು.
ಏನಕ್ಕೆ ಇವತ್ತು ನಾವು ಅದಕ್ಕೆ ಇದು ಮಾಡಬೇಕು ಅಂತ ನಾವು ನಯಿಸ್ತಿಲ್ಲ ಸರ್, ನಾವು ಮೇಯಿಸ್ತು.
ಹ್ಞೂ ಹ್ಞೂ ಹೆಂಗೆ ಗೊತ್ತಾಯ್ತು ನಿಮ್ಗೆ ಅಲ್ಲಿ ಮೇವು ಸಿಗುತ್ತೆ ಅಂತ?
ಅಂದರೆ ಇಲ್ಲಿ ಯಾರೋ ಬೇರೆ ಕಡೆಯಿಂದ ಪಕ್ಕದಲ್ಲಿ ಯಾರೋ ತಗೊಂಡಿದ್ರಂತ ಹಳ್ಳಿನಲ್ಲಿ, ಅವರು ಹೇಳಿದ್ರು ಈ ಥರ ಹೊಡ್ಕೊಡ್ತಾರೆ ತಲಕಾಡಿಂದ ಮೇವ ಅಂತ ಹೇಳಿದ್ಮೇಲೆ ಒಂದು ಟನ್ನು ಎಷ್ಟು ಅಂತ ನಾಲ್ಕೂವರೆ ಸಾವಿರ ಅಂತಂದ್ರು. ನಮಗೆ ಫಸ್ಟು ನಾಲ್ಕು ಸಾವಿರ ಹಾಕೊಟ್ರು, ಆಮೇಲೆ ನಾಲ್ಕೂವರೆ ಸಾವಿರಕ್ಕೆ ಬಂದರು. ಯಾವಾಗ ಹೆವಿ ಮೇವು ತೊಗೊಳಕ್ಕೆ ಶುರು ಮಾಡಿಕೊಂಡು ಅಲ್ಲಿಂದ ನಮ್ಗೆ ನಾಲ್ಕೂವರೆ ಸಾವಿರ ಒಂದು ಎರಡೂವರೆ ತಿಂಗಳು ಮೇವು ಕೊಂಡು ಮೇವೇ ಸೇಕಿದ್ವಿ.
ಹಸುಗಳಿಗೆ ಮೊದಲು ನೀವು ತಿಂಡಿ ಕೊಟ್ಬಿಟ್ಟು ಹಾಲು ಕರೀತೀರಾ? ಹಾಲು
ಇಲ್ಲ ಸರ್, ಬರ್ದಿಂಡಿನೇ ಕೊಡ್ತೀವಿ ನಾವು.
ಹ್ಞೂ
ಹಾಂ, ನೀರು ಹಾಕಕ್ಕೆ ಹೋಗಲ್ಲ.
ಹ್ಞೂ
ಮಾಮೂಲಿ ಕಡಲೆ ಒಟ್ಟು, ಎಲೆ ಒಟ್ಟು, ಮುಸ್ಕೊಂಜೋಳ ನುಚ್ಚು, ಮಾಮೂಲಿ ಪೀಡ್ಸು, ಇದನ್ನ ಏನು ಮಾಡ್ತೀವಿ ಬರ್ದಿಂಡಿನೇ ಕೊಡ್ತೀವಿ ನಾವು. ಹಾಂ ಸರ್, ಮ ನುಚ್ಚು ಮುಸ್ಕುಂಜ ಇದು ಪೀಡ್ಸು ನಾವು ಎರಡು ಕೆ ಜಿ ಪೀಡ್ಸ್ ಹಾಕ್ತೀವಿ, ಒಂದು ಅರ್ಧ ಕೆ ಜಿ ಮಾಮೂಲಿ ಕಡಲೆ ಒಟ್ಟು, ಎಲೆ ಒಟ್ಟು ಹಾಕ್ತೀವಿ.
ಓಕೆ, ಎಷ್ಟೆಷ್ಟು ಕೆ ಜಿ ಕೊಡ್ತೀರಾ?
ಅದೇನಪ್ಪ ಅಂದರೆ ಬರೀ ಪೀಡ್ಸ್ನೇ ಕೊಟ್ಟರೆ ಉಚ್ಕೊಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಅದೆರಡು ಮಿಕ್ಸ್ ಮಾಡಿ ಟೋಟಲ್ ಒಂದು ನಾಲ್ಕು ನಾಲ್ಕು ಐದು ಕೆ ಜಿ ಹಸು ನೋಡ ಕೊಡ್ತೀವಿ ಸರ್. ಹ್ಞೂ ನೋಡ್ಕೊಡ್ತೀವಿ.
ಹಸುಗಳು
ಫಲ ಇದ್ದರೆ ಅದಕ್ಕೆ ಸ್ವಲ್ಪ ಎರಡೇ ಕೆ ಜಿ ಫಲ ಏನಾರು ಇದ್ದರೆ ಹಾಲು ಕಡಿಮೆ ಇದೆಯಲ್ಲ ಅಂತ ಈ ಹಾಲು ಕೊಡುವಂಥ ಹಸುಗಳಾದರೆ ಮೂರು ಕೆ ಜಿ ಪೀಡ್ಸ್ ಹಾಕ್ತೀವಿ. ಮಾಮೂಲಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀವಿ ಸರ್.
ಬೆಳಿಗ್ಗೆ ಸಂಜೆ ಸೇಮು.
ಹ್ಞೂ ಸೇಮ್.
ಈಗ ಎಲ್ಲ ಹಸುಗಳು ಹಾಲು ಕೊಡ್ತಿದೆಯಾ ನಿಮ್ಮಲ್ಲಿ?
ಹೌದು ಸರ್, ಕೊಡ್ತಾ ಇದೆ. ಕೆಲವು ಒಂದು ಒಂದು ಎಂಟೆಂಟು ಲೀಟ್ರ್, ಒಂದು ಕೆಲವು ಎಂಟು ಲೀಟ್ರ್ ಬರ್ತಾ ಇದೆ, ಒಂದು ಏಳು ಲೀಟ್ರ್ ಬರುತ್ತೆ, ಒಂದು ಐದು ಲೀಟ್ರ್ ಬರುತ್ತೆ. ಆಮೇಲೆ ಬಾಕಿ ಎರಡು ಹಸು ಫಲ ನಿಲ್ಲಿಸ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಬರ್ತಾ ಇದೆ ಸರ್. ಇವಾಗ ಎರಡು ಹಸು ಈ ಬೇಕು, ತುಂಬ ಬಂದೈತೆ, ಇನ್ನೂ ಈಲಿಲ್ಲ
ಒಂದು ಟೈಮ್ಗೆ ಹಂಗಾರೆ ಎಷ್ಟು ಲೀಟ್ರ್ ಬರ್ತಿದೆ?
ಸರ್. ನಲ್ವತ್ತು ನಲ್ವತ್ತೈದು ಲೀಟ್ರು ಹ್ಞೂ ಒಂದು ಟೈಮ್ಗೆ.
ನಲ್ವತ್ತು ನಲ್ವತ್ತೈದು ಲೀಟ್ರ್ ಒಂದು ಟೈಮ್. ಎರಡು ಟೈಮಿಂದ
ಎರಡು ಟೈಮಿಂದ ತೊಂಬತ್ತು ತೊಂಬತ್ತೈದು ಲೀಟ್ರ್ ಹಾಲಾಗುತ್ತೆ ಸರ್.
ಯಾವ ಡೈರಿಗೆ ಹಾಕ್ತೀರಾ?
ಇಲ್ಲೇ ಸರ್ ಮಹಿಳಾ ಸಂಘ ಡೈರಿಯಿಂದ ಮಾಡಿದ್ದು ನಾವು ಲೇಡೀಸು, ಇಲ್ಲೇ ಊರಲ್ಲೇ ಹಾಕ್ತೀವಿ ಸರ್, ಗೌರ್ಮೆಂಟ್ ಡೈರಿನೇ ಅದನ್ನು.
ಒಂದು ಲೀಟ್ರಿಗೆ ಏನು ಪ್ರೈಸ್ ಕೊಡ್ತಾ ಇದ್ದಾರೆ ಈಗ ಅವರು ಡೈರಿ ಕಡೆಯಿಂದ ನೀವು?
ಸರ್ ನಮ್ಗೆ ಒಂದು ಲೀಟ್ರಿಗೆ ಮೂವತ್ತೊಂದು ರೂಪಾಯಿ ಕೊಡ್ತಾ ಇದ್ದಾರೆ. ಮಾಮೂಲಿ ಐ ಐದು ರೂಪಾಯಿ ಯಡಿಯೂರಪ್ಪಂದು ಏನಾರ ಬತ್ತು ಅಂದರೆ ಕೊಡ್ತಾರೆ ಸರ್. ಇಲ್ಲ ಅಂದ್ರೆ ಅದು ಹಾಲು ಫೇಲ್ ಆಯಿತು ಅಂದರೆ ಅದು ಹಾಲು ಫೇಲ್ ಆಗಿದೆ ಇಲ್ಲ ಅಂತ ಸ್ವಲ್ಪ ಇದು ಮಾಡ್ತಾರೆ
ಹಂಗಾರೆ ಒಂದು ತಿಂಗಳಿಗೆ ಹಂಗಾರೆ ಖರ್ಚು ಏನು ಬರ್ತಿದೆ ಮೇಡಮ್ ನಿಮಗೆ?
ಸರ್. ಒಂದು ತಿಂಗಳಿಗೆ ಖರ್ಚು ತಿಂಡಿದು ಮೇವಿಂದು ಎಲ್ಲ ತೆಗೆದ್ರೆ ಮೂವತ್ತು ಸಾವಿರ ರೂಪಾಯಿ ಸರ್. ಓಕೆ, ತಿಂಡಿ ಖರ್ಚು ಮೇವಿಂದ ಮೇವಿಂದು ತಿಂಡಿ ತಿಂಡಿ ಇಲ್ಲ ನಮ್ಗೆ ಮೇವಿಲ್ಲ ತಿಂಡಿ ಖರ್ಚು ಅಂದರು ಒಂದು ಇಪ್ಪತ್ತೈದರಿಂದ ಮೂವತ್ತು ಗಂಟೆ ತಿಂಡಿ ಆಗುತ್ತೆ ಸರ್.
ಈಗ ತೆನೆ ಆಗಿರ್ತವೆ, ತೆನೆ ಹಸುಗಳನ್ನೇ ತಂದಿರ್ತೀರ ಅನ್ಕೋತೀರಾ, ಯಾವ ರೀತಿ ನೋಡ್ಕೊಳ್ಬೇಕು ಹಸುಗಳನ್ನ?
ಅದನ್ನು ಸರ್ ಮೈ ತೊಳ್ಕೊಂಡು ನೀಟಾಗಿ ಏನಾರ ಆಗಿದೆಯಾ ಇಲ್ವಾ, ಚೆನ್ನಾಗಿದೆಯಾ, ಆಮೇಲೆ ನಮಗೆ ಅದು ಹಾಲು ಕೊಡಬೇಕಲ್ಲ, ಕೈ ಮೈ ಸವರ್ಕೊಂಡು ಕಾಲು ಸವರ್ಕೊಂಡು ಈ ಥರದಲ್ಲಿ ನಾವು ಹಸ್ಕೊಂಡು ನೋಡ್ಕೊತೀವಿ ಸರ್.
ಕರು ಹಾಕೋ ಹಿಂದ್ಲ ದಿನ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಇದು ಕರು ಹಾಕುತ್ತೆ ಅಂತ?
ಸರ್ ಅಂದರೆ ತೊಟ್ಟಿಗೆ ಹಾಲು ಎಳೆದಿರುತ್ತೆ, ಆಮೇಲೆ ಮಡವೆ ಸುರಿಸ್ತಾ ಇರುತ್ತೆ. ಆವಾಗ ಅದು ಮೇಕೆ ಎದ್ದಿ ಮೇಲೆ ಕೂ ನಿಲ್ಲಕ್ಕೆ ಇದು ಮಾಡುತ್ತೆ.
ಹ್ಞೂ
ಆಮೇಲೆ ಏನು ಮಾಡುತ್ತೆ ಸರ್ ಅದು ಅಂದರೆ ಒಂದೊಂದು ಹಸು ಮಾಮೂಲಿ ತೊಪ್ಪೆ ಜಾಸ್ತಿ ಇಕ್ಕುತ್ತೆ, ಒಂದೊಂದು ಆ ಥರ ಆಗುವಾಗ ಮೂಮೆಂಟಲ್ಲಿ ಏನಾಗುತ್ತೆ ಸ್ವಲ್ಪ ಸ್ವಲ್ಪ ತೊಪ್ಪೆ ಇಕ್ಕೋಕೆ ಅದು ರೂಢಿ ಮಾಡ್ಕೊಳ್ಳುತ್ತೆ. ಆವಾಗ ಇದು ಕರು ಹಾಕೋ ಟೈಮ್ ಬಂದಿದೆ ಅನ್ನೋ ಥರದಲ್ಲಿ ನೋಡ್ಕೊತೀವಿ ಸರ್.
ಓಕೆ, ಕರು ಹಾಕುತ್ತೆ ಇವತ್ತು ನಾಳೆ ಹಾಕ್ಬೇಕು ಅಂತಂದಾಗ ನಿಮಗೆ ಏನು ಅನ್ನಿಸ್ತಾ ಇರ್ತದೆ?
ಹ್ಞೂ ಹೌದು ಸರ್. ಅಯ್ಯೋ ಯಾವಾಗ ಈತಪ್ಪ ಯಾವಾಗ ಈತೋ, ನಾವು ಯಾವಾಗ ಇನ್ನು ಸ್ವಲ್ಪ ಹಾಲು ರೈಸ್ ಮಾಡ್ತೀವೋ ಅಂತ ಅನ್ನಿಸ್ತೈತೆ.
ಈಗ ಈಗ ಕರು ಹಾಕುತ್ತೆ ಅನ್ಕೊಳ್ಳಿ, ಅದು ರಾತ್ರಿ ಹೊತ್ತು ಬೆಳಿಗ್ಗೆ ಹೊತ್ತು ಅಂದ್ರೆ ನಿಮಗೆ ಗೊತ್ತಿರಲ್ಲ, ಅದು
ಹೌದು, ಅಂದರೆ ಕಾಯ್ಕೊಂತೀವಿ ಸರ್. ನಮಗೆ ಆ ಟೈಮು ಬಂದ್ಬಿಟ್ಟಾಗ ತೊಟ್ಟಿಗೆ ಹಾಲು ಇಳ್ದುಬಿಟ್ಟಾಗ ಓ ಯಾವಾಗ ಹಾಕ್ಬಿಡುತ್ತೋ ಏನೋ ಅನ್ನೋದ ನಾವು ಕಾಯ್ತಾ ಇರ್ತೀವಿ.
ಕಾಯ್ತಾ ಇರ್ತೀರ.
ಹಾಂ ಸರ್.
ಅದು ಕರು ಹಾಕ್ತಟ್ಟಿಗೆ ಏನು ಮಾಡ್ತೀರಾ?
ಸರ್ ಕರು ಹಾಕಿದ ತಕ್ಷಣ ಏನು ಮಾಡ್ತೀವಿ, ಮಾಮೂಲಿ ಮೂತಿ ಎಲ್ಲ ಸೀಟ್ಬಿಟ್ಟು ಅದನ್ನು ಸೈಡ್ಗೆ ಮಡಗ್ಬಿಟ್ಟು ಮಾಮೂಲಿ ಹಸುಗೆ ಏನು ಮಾಡ್ತೀವಿ, ತಿಂಡಿ ಮಾಮೂಲಿ ಕಡಲೆ ಇದು ಎಲೆ ಒಟ್ಟು ಬರುತ್ತೆ, ಚಕ್ಕೆ ಒಟ್ಟು ಹಾಕ್ಬಿಟ್ಟು ಬೆಲ್ಲ ಹಾಕಿ ಸ್ವಲ್ಪ ಅರ್ಶಿನದ ಪುಡಿ ಸ್ವಲ್ಪ ದಾಡ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಸುಗೆ ತಿಂಡಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬೆಲ್ಲ ಹಾಕ್ಬಿಟ್ಟು ಅದು ಹಾಕಿದ ನಂತರ ನೀರು ಎಷ್ಟು ಬೇಕಷ್ಟು ಕುಡಿಸ್ಬಿಟ್ಟು ಮಾಮೂಲಿ ಆ ಸೊತ್ತೆ ಬೀಳೋಗಂಟ ಕಾಯ್ಕೊಂಡಿರ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಸತ್ತೆ ಬಿದ್ಮೇಲೆ ಏನು ಮಾಡ್ತೀರಾ?
ಅದನ್ನು ಗುಂಡಿಗೆ ಹಾಕಿ ಮುಚ್ಚಿಬಿಡ್ತೀವಿ ಸರ್. ಅದನ್ನು ನಾಯಿ ತಿನ್ನಬಾರ್ದು.
ಹ್ಞೂ
ನಾಯಿ ತಿಂದರೆ ಅದು ನಮ್ಮದು ಏನು ಅನುಭವ ಆಯಿತು ಅಂದರೆ ಅಯ್ಯೋ ಎಲ್ಲ ಹೇಳು ಸುಳ್ಳೇನೋ ಅನ್ನುವಂಥದ್ದು ಅನುಭವ ಆಗಿತ್ತು. ಅದೇನಾಯಿತು ನಮ್ಮ ಮನೆಗಳಲ್ಲಿ ಗೊತ್ತಾಗಿಲ್ಲ, ಅಲ್ಲಿ ನಾಯಿ ಬಂದ್ಬಿಟ್ಟಿತ್ತು. ಬಂದ್ಬಿಟ್ಟು ತಿಂದ್ಬಿಟ್ಟು ಏನಾಗೋಯ್ತು, ಹಾಲೇ ಕಡಿಮೆ ಆಗ್ಬಿಡ್ತು. ಅದು ಸತ್ಯ, ನಾಯಿಗೆ ತಿನ್ನಿಸ್ಬಾರ್ದು.
ಹ್ಞೂ
ಕ್ಲೀನಾಗೆ ನಾವು ಹೆಂಗೆ ಮನೆಯಲ್ಲಿ ನಾವು ಒಂದು ಬಾಣ್ತಿಯ ನೋಡ್ಕೊತೀವಿ ಆ ರೀತಿಲಿ ನೋಡ್ಕೊಬೇಕು.
ಹಂಗಾರೆ ಸತ್ತೆ ನಾಯಿ ತಿಂದರೆ ಹಸುಗಳು ಹಾಲು ಕಡಿಮೆ ಆಗುತ್ತೆ.
ಹೌದು, ಹಾಲಿಲ್ಲ ಸರ್, ಹಾಲು ಕಡಿಮೆ ಆಗ್ಬಿಡುತ್ತೆ. ಆಮೇಲೆ ಹಸು ತಿನ್ಬಿಡುತ್ತೆ ಒಂದು ಹಗ್ಗ ಕಟ್ಟಾಕಿದ್ರೆ, ಅದನ್ನು ನೋಡ್ಕೊಬೇಕು.
ಹ್ಞೂ ಹ್ಞೂ
ಎರಡು ಹಗ್ಗ ಹಾಕಿ ಹಸು ಕಟ್ಟಾಕಬೇಕು, ಹಸುನು ತಿನ್ಬಾರ್ದು ಸರ್.
ಓಕೆ, ಹಸುನೂ ತಿನ್ನಬಾರ್ದು. ಗಿಣ್ಣಾಲ್ನೆಲ್ಲ ಏನು ಮಾಡ್ತೀರಾ?
ಸರ್ ಗಿಣ್ಣಾಲು ಹಸು ಕುಡಿಯೋ ಗಂಟು ಕರು ಕುಡಿಯೋ ಗಂಟು ಕುಡಿಸ್ಕೊಂತೀವಿ ನಾವು. ಹೊರಗಡೆ ಯಾರಿಗೂ ಜಾಸ್ತಿ ಕೊಡಕ್ಕೆ ಹೋಗಲ್ಲ.
ಹ್ಞೂ
ಅದೇನಾರು ಹೆವಿ ಆಯ್ತಾ ನೀರಿರೋ ಜಾಗಕ್ಕೆ ತೊಗೊಂಡೋಗಿ ಊದ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ ಯಾರಿಗೂ ಕೊಡಲ್ವಾ?
ಹಾಂ, ಕೊಡಲ್ಲ ಸರ್ ಯಾರಿಗೂ.
ಕೆಲವರು ಸ್ವೀಟ್ ಮಾಡ್ತಾರೆ.
ಹಾಂ ಮಾಡ್ತಾರೆ, ಇಲ್ಲೂ ಈಸ್ಕೊಂತಾರೆ. ಅಯ್ಯೋ ಈಗ ಅವೆಲ್ಲ ಏನು ಕೊಡ್ತೀಯ, ಏನು ಒಬ್ರಿಗೊಬ್ರು ಕೊಟ್ಟು ಈಗ ಅವ್ರಿಗೆ ಅಯ್ಯೋ ನಮಗೆ ಕೊಟ್ಟೆ ಇಲ್ಲ, ನಮ್ಗೆ ಕೇಳೇ ಇಲ್ಲ, ನೀನು ಕೊಟ್ಟಿಲ್ಲ ಅಂತಾರೆ.
ಹ್ಞೂ
ಸುಮ್ಮನೆ ಯಾಕೆ ಅವೆಲ್ಲ ಬೇಕು ಅಂತ ಏನು ಮಾಡ್ತೀವಿ, ಕರು ಕೂರಿಸ್ಬಿಟ್ಟು ತೆಗ್ದ್ಬಿಟ್ಟು ಆಚೆ ಕಡೆ ಹಾಕ್ಬಿಡ್ತೀವಿ.
ಓಕೆ.
ಹರಿಯೋ ನೀರಿಗೆ ತೊಗೊಂಡೋಗಿ ಊದ್ಬಿಡ್ತೀವಿ ಸರ್. ಸರ್ ಗಂಡುಗರು ಹಾಕಿದ್ರೆ ಹೊರಗಡೆ ಕೊಡಬೇಕು, ಹೆಣ್ಗರು ಹಾಕಿದ್ರೆ ಏನು ಮಾಡಬೇಕು, ನಮಗೆ ಖುಷಿ ಅಂದರೆ ಓರ್ಗರಿಗಿಂತ ಹೆಚ್ಚಾಗೆ ನಮ್ಗೆ ಹೆಣ್ಗರು ಹಾಕ್ಲಿ ಅನ್ನೋದೇ ಖುಷಿ ಸರ್.
ಹ್ಞೂ
ಅದು ಹೊರಗಡೆ ಕೊಡಬೇಕು, ಸಾಕೋಕ್ಕಾಗಲ್ಲ, ಎಷ್ಟು ದಿನ ಅಂತ ಮಡಿಕೊಂತೀರಾ.
ಹ್ಞೂ ಹ್ಞೂ ಹ್ಞೂ
ಹಂಗೆ ನಮಗೆ ಹೆಣ್ಗರು ಹಾಕಿದ್ರೇ ಖುಷಿ.
ಓಕೆ.
ಓರ್ಗರ ಕೊಟ್ಟು ಸುಮ್ಮನೆ ಅಲ್ಲಿ ಇಲ್ಲಿ ಆಶ್ರಮ ಇದೆ, ಅಲ್ಲಿ ಕೊಟ್ಕೊಳ್ತೀವಿ, ಅವ್ರು ಬೇರೆ ಕಡೆ ಕಳಿಸ್ತಾರೆ.
ಜಾಸ್ತಿ ಹೆಣ್ಗರುಗಳು ಹಾಕಿದೆ, ಗಂಡುಗರುಗಳು ಹಾಕಿದೆ ನಿಮ್ಮಲ್ಲಿ?
ನಮ್ಮಲ್ಲಿ ಜಾಸ್ತಿ ಹೆಣ್ಗರುಗಳೇ ಹಾಕಿದೆ ಸರ್.
ಹ್ಞೂ
ನಾವು ಹೆಣ್ಗರುಗಳು ಹಾಕಿದೆ, ಸಾಕಕ್ಕಾಗದೆ ನಮ್ಮ ತಂದೆ ಮನೆ ಕೊಟ್ಬಿಡ್ತೀವಿ ನಾವು.
ಹ್ಞೂ
ಇವಾಗ ಒಂದು ನಾಲ್ಕಲ್ಲಿ ಹೆಣ್ಗರು ಇದೆ.
ಹ್ಞೂ
ಈಗೇನಾಯ್ತಪ್ಪ ಅಂದರೆ ಒಂದು ಹೆಣ್ಗರು ಸತ್ತೋಗ್ಬಿಡ್ತು, ತಿಂಡಿ ತಿಂತು ಚೆನ್ನಾಗನಾಗೆ ಅದು ಒಂಥರ ಏನೋ ಲೋಬಿ ಥರನೋ ಏನೋ ಆಗ್ಬಿಡ್ತು, ಸತ್ತೋಗ್ಬಿಡ್ತು.
ಹ್ಞೂ
ನಮ್ಗೆ ಹೆಣ್ಗರುನೇ ಇಷ್ಟ. ತಿಂಡಿನಲ್ಲಿ ಹಾಲಲ್ಲಿ ಮೂರು ತಿಂಗಳು ಹಾಲು ಕಂಟಿನ್ಯೂ ಕೊಟ್ಬಿಟ್ರೆ ಬೆಳವಣಿಗೆ ಅವೇ ಚೆನ್ನಾಗಾಗುತ್ತೆ
ಹ್ಞೂ ಎಷ್ಟು ತಿಂಗಳಿಂದ ಆಮೇಲೆ ಅವಕ್ಕೆಲ್ಲ ತಿಂಡಿ ಕೊಡುವಂಥದ್ದು ಪ್ರಾ ಇದು ಮಾಡ್ತೀರಾ?
ಸರ್. ನಾಲ್ಕು ತಿಂಗಳು ಮೂರು ತಿಂಗಳಿಗೆಲ್ಲ ನಾವೇನು ಮಾಡ್ತೀವಿ, ನಾಲ್ಕು ತಿಂಗಳು ಇದು ಮಾಡಲ್ಲ, ಒಂದು ಎರಡು ತಿಂಗಳು ತುಂಬಿತು ಅಂತಂದರೆ ಸ್ವಲ್ಪ ಪೀಡ್ಸ್ ಹಾಕ್ಬಿಟ್ಟು ಹಾಲೊಳಕ್ಕೆ ಕಲಕ್ಬಿಟ್ಟು ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಮೊಟ್ಟೆ ಅದು?
ಹಾಂ ಹೌದು ಸರ್, ಮೊಟ್ಟೆ ಹಾಕ್ತೀವಿ.
ಹ್ಞೂ
ಒಂದೂವರೆ ತಿಂಗಳು ಮೊಟ್ಟೆ ಹಾಕ್ಬಿಡ್ತೀವಿ.
ಹ್ಞೂ
ಹಾಕಿ ಯಾವ
ಯಾವ ಮೊಟ್ಟೆ ಕೊಡ್ತೀರಾ? ನಾಟಿ ಮೊಟ್ಟೆನಾ?
ನಾಟಿ ಮೊಟ್ಟೆ ಇಲ್ಲ ಸರ್, ಇವಾಗ ಮಾಮೂಲಿ ಪಾರ ಮೊಟ್ಟೆನೇ ಹಾಕ್ತೀವಿ
ನೊಣಗಳೇ ಆಗಲಿ, ಸ್ಮೆಲ್ ಬರೋದೇ ಆಗಲಿ, ಇಷ್ಟು ಸ್ವಚ್ಛವಾಗಿ ಕಾಪಾಡ್ಕೊಳ್ಳೋಕ್ಕೆ ಏನು ಕಾರಣ?
ಸರ್. ಅದನ್ನು ನಾವು ಏನು ತೊಪ್ಪೆ ಇಕ್ಕಿದ ತಕ್ಷಣ ಕ್ಲೀನ್ ಮಾಡ್ಕೊಂಬಿಟ್ಟು ಅಲ್ಲಲ್ಲೇ ಸ್ವಲ್ಪ ನಾಲ್ಕು ದಿವ್ಸಕ್ಕೆ ಐದು ದಿವ್ಸಕ್ಕೆ ಸ್ವಲ್ಪ ಬಿಳ್ಚಿನ ಹಾಕ್ಬಿಟ್ಟು ತೊಳ್ಕೊಂಬಿಟ್ರೆ ಏನೂ ಆಗಲ್ಲ. ಅದು ನೊಣಿಕೆ ಸೊಳ್ಳೆ ಔಷಧಿ ಇದೆ, ಹೊಡ್ಕೊಬೇಕು.
ಹ್ಞೂ
ಇವಾಗ ತೊಡ್ಕೊಂಡಾರ್ದೆ ನಾವೇನು ಮಾಡಿದ್ವಿ, ಇವಾಗ ಫ್ಯಾನ್ ಹಾಕ್ಕೊಂಡಿದ್ದೀವಿ. ಅದು ನಾವು ಮನೆ ಹೆಂಗೆ ಮಡಿಕೊಂತೀವಿ, ನಮ್ಗೆ ಹೊಸ್ಕೊಳ್ಳೋ ಹಂಗಿರೋಕೆ ಆಸೆ ಸರ್. ಅದು ಅದು ಇಷ್ಟ ನಮಗೆ. ನಾವು ಗಲೀಜು ಹೌದೌದು ಸರ್, ಅಲ್ಲಲ್ಲೇ ತೊಳ್ಕೊತೀವಿ.
ಓಕೆ, ಹಸುಗಳು ಅಷ್ಟೇ, ತೊಪ್ಪೆ ಒಂಚೂರು ಆಗಿಲ್ಲ.
ಈಗ ಸ್ವಲ್ಪ ನಮ್ಮ ಕೈಲಿ ಆಗದೆ ಇರೋದಕ್ಕೋಸ್ಕರ ಹಸ್ಗಳು ತೊಳೆದಿಲ್ಲ, ನಾಳೆ ತೊಳ್ಕೊತೀವಿ ಸರ್ ನಾವು.
ನೀವು ಮನೆ ಮದ್ದು ಏನೇನು ಕಲ್ತಿದ್ದೀರಾ?
ಸರ್ ಮನೆ ಮದ್ದು ಏನಿಲ್ಲ, ಬಾವು ಆಗಿಬಿಟ್ರೆ ಮಾಮೂಲಿ ಇದು ಲೋಕ್ಸರ ನಿಂಬೆಹಣ್ಣು ಹಾಕ್ಬಿಟ್ಟು, ಲೋಕ್ಸರ ನಿಂಬೆಹಣ್ಣು ಹಾಕ್ಬಿಟ್ಟು ಒಂದು ಮೈ ತೀಡ್ಕೊತೀವಿ. ಅದು ಇಲ್ಲ ಅಂದರೆ ಏನು ಮಾಡ್ತೀವಿ, ಸೊ ಲೋಕ್ಸರ ಹೊಸಿ ನಿಂಬೆಹಣ್ಣು ಮತ್ತು ಏನಪ್ಪ ಸುಣ್ಣ, ಎಲೆ ಸುಣ್ಣ, ಬಾಯಿಗೆ ಹಾಕೊಳ್ಳೋ ಸುಣ್ಣ ಇದೆಯಲ್ಲ ಅದು ಎಲ್ಲನೂ ಹಾಕ್ಬಿಟ್ಟು ಅರ್ದ್ಬಿಟ್ಟು ಮಾಮೂಲಿ ಹಸ್ಗಳಿಗೆ ಬಾಟಮ್ಗಳಿಗೆ ತೀಡ್ಕೊತೀವಿ ಸರ್. ಒಂದು ದೊಡ್ಡ ಲೋಕ್ಸರ ಆದರೆ ಅದಕ್ಕೆ ಸ್ವಲ್ಪ ಆವಾಗ ದಾಡ ತುಪ್ಪಗಳು ಹಾಕ್ತಾಯಿದ್ರು. ಈಗ ಹೇಳ್ತಾರೆ ಡಾಕ್ಟ್ರು ದಾಡ ತುಪ್ಪ ಹಾಕೋಕೆ ಹೋಗಬೇಡಿ, ಮಾಮೂಲಿ ಲೋಕ್ಸರ ಮತ್ತು ಒಂಚೂರು ಸುಣ್ಣ ಇದನ್ನೆಲ್ಲ ಹಾಕೊಂಡು ತೀಡಿ ಅಂತ ಹೇಳ್ತಾರೆ. ಇವಾಗ ನಾವು ಏನು ಮಾಡ್ತೀವಿ, ಒಂದೊಂದು ಟೈಮಲ್ಲಿ ಅಯ್ಯೋ ಹಳೇದು ಅವಾಗಿಂದ ಯಾಕೆ ಬಿಡಬೇಕು, ಅದ್ರಲ್ಲೂ ಗುಣ ಆಗ್ಬೋದಲ್ವಾ ಅನ್ನೋ ಥರದಲ್ಲಿ ಏನು ಮಾಡ್ತೀವಿ, ದಾಡ ತುಪ್ಪ, ಲೋಕ್ಸರ, ನಿಂಬೆ ಹುಳಿ ಇದೆಲ್ಲ ಹಾಕ್ಬಿಟ್ಟು ತೀಡ್ಕೊತೀವಿ ಸರ್ ನಾವು.
ಕೆತ್ತಲು ಬಾವು ಏನು ಬರುತ್ತೆ ಅಂತ ತಿಳ್ಕೊಂಡಿದ್ದೀರಾ ನೀವು?
ಸ್ವಲ್ಪ ಕೆತ್ತಲು ಬಾವು ಏನಕ್ಕೆ ಅಂತಂದರೆ ಕರ್ದ ತಕ್ಷಣ ಹಸ್ಗಳು ಮನಿಗ್ಬಾರ್ದು, ಮನಗ್ಬಾರ್ದು.
ಓಕೆ.
ಆಗೇನು ಮಾಡುತ್ತೆ, ಕ ಮಾಮೂಲಿ ಓಲು ಸ್ವಲ್ಪ ಇದು ಇರುತ್ತಲ್ಲ, ಅದರಿಂದ ಏನಾಗುತ್ತೆ ಹೊಸಿ ಅದು ಇದು ಸೇರ್ಕೊಂಡ್ಬಿಟ್ಟು ಅದು ಕೆತ್ತಲು ಬಾವು ಆಗ್ಬಿಡುತ್ತದೆ. ಅದು ಈ ಹಾಲು ಕರೆದ ತಕ್ಷಣ ಮನಗಿಸ್ಬಾರ್ದು ಅದನ್ನು. ಸ್ವಲ್ಪ ಅಂಥವ ಏನಾರ ಇದ್ರೆ ಏನು ಮಾಡ್ಬೇಕು, ಸ್ವಲ್ಪ ಮೇವ ಗೀವ ಹಾಕೊಬೇಕು. ಅಂಥವಕ್ಕೆ ಲಾಸ್ಟಲ್ಲಿ ಹಾಲು ಕರೆದ್ಮೇಲೆ ತಿಂಡಿ ಕೊಡಲಿ, ಸ್ವಲ್ಪ ಹೊತ್ತು ನಿಂತಿರುತ್ತೆ, ಮೇವು ಮೇಯುತ್ತೆ, ಆ ಟೈಮ್ ಮೇವು ಹಾಕ್ತೀವಿ, ಸ್ವಲ್ಪ ಹೊತ್ತು ಆದಮೇಲೆ ಏನೂ ಆಗಲ್ಲ ಸರ್.
ಈಗ ನಿಮ್ಮ ಹಸುಗಳಿಗೆ ಯಾವ್ದಾರು ಕೆತ್ತಲು ಬಾವು ಸಮಸ್ಯೆ ಆಗಿದೆ?
ಹಾಂ ಆಗಿದೆ ಸರ್, ತುಂಬ ಆಗಿದೆ. ಒಂದು ಕೆತ್ತಲು ಬಾವು ಆಗಿ ಆಗಿ ನಾನು ಮೆಡಿಷನ್ ಕೊಡಿಸ್ದೆ, ಅದು ಸರಿ ಹೋಗದೆ ಹೋಯ್ತು. ಆಮೇಲೆ ನಾವೇನು ಮಾಡೋದು, ಸ್ವಲ್ಪ ಒಂದಿನ ಏನು ಮಾಡ್ದೆ, ಹುಣಸೆ ಹುಳಿ ಚೆನ್ನಾಗಿ ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಇಸಕ್ಬಿಟ್ಟು ಚೆನ್ನಾಗಿ ಹುಣಸೆ ಹುಳಿನ ಸ್ವಲ್ಪ ಕೆತ್ತಲಿಗೆ ಒಂದು ಟೈಮು ಹಾಕಿ ವ್ಯವಸ್ಥೆ ಮಾಡ್ಬೋದು ಸರ್.
ಹ್ಞೂ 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 ಹಾಕಿದ್ರೆ ಸರ್ ಹೋಗುತ್ತೆ.
ಹಾಂ ಪರವಾಗಿಲ್ಲ ಸರ್, ಕಡಿಮೆ ಆಗುತ್ತೆ, ವ್ಯವಹಾರ ಮಾಡ್ಕೊಬೋದು.
ಹ್ಞೂ ಹ್ಞೂ
ಇಲ್ಲ ಆ ಥರ ಏನಾರ ಈಗ ಹೊಸ್ದಾಗಿ ಕಾಣ್ತು ಅಂದರೆ ಒಂದು ಟ್ಯೂಬ್ ಹಾಕ್ಕೊತೀವಿ.
ಹಾಂ, ಏನು ತಗೋದು?
ಮಾಮೂಲಿ ಬಾವು ಟ್ಯೂಬ್ ಬರುತ್ತೆ ಸರ್, ಒಂದು ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿಂದು ತೊಗೊಂಬಂದು ಹಾಕ್ಬಿಟ್ರೆ ಅದು ಒಂದು ಏನಾಗುತ್ತೆ, ಗುಣ ಆಗುವಂಥದ್ದಾದರೆ ಸಾಯಂಕಾಲದ ಹೊತ್ತಿಗೆ ಗುಣ ಆಗ್ಬಿಡುತ್ತೆ. ಆಗದೆ ಇರುವಂಥದ್ದು ಏನಾಗುತ್ತೆ, ಅದು ಒಳಗಡೆ ಗೆಡ್ಡೆ ಥರ ಆಗ್ಬಿಟ್ಟು ಅದು ಸುಮಾರು ಹಳೇದಾಗಿ ನಿಂತ್ಕೊಂಡ್ಬಿಟ್ಟಾಗ ಬಾವು ಹೋಯ್ತು ಸರ್, ಅದು ತೊಟ್ಟೆ ಹೋಯ್ತು, ಅದು ಇರುವರೆಗೂ ಹೋಯ್ತು ಅದು.
ಮತ್ತು ಡೈಜೆಷನ್ ಆಗದೆ ಇರುವಂಥದ್ದು ಹಸುಗಳಿಗೆ ಮೇವೆಲ್ಲ ತಿಂದು ಹಾಗೆಲ್ಲ ಏನು ಮಾಡ್ತೀರಾ?
ಸರ್ ಆ ಥರ ಏನಾರ ಅನಿಸಿಕೆ ಆದಾಗ ಏನಾರು ಗೊತ್ತಾಯಿತು ಅಂತ ಅಂದರೆ ಏನು ಮಾಡ್ತೀವಿ ನಾವು, ಸು ಧೂಳಿ ಅಂತ ಬರುತ್ತೆ, ಅದನ್ನು ನಾವು ಸ್ವಲ್ಪ ತೊಗೊಂಬಂದ್ಬಿಟ್ಟು, ಧೂಳಿ ಅಂದರೆ ಅದಕ್ಕೆ ಜೀರ್ಣ ಆಗುವಂಥದ್ದು ಒಂಥರ ಔಷಧಿ ಬರುತ್ತೆ, ಮೆಡಿಷನ್ ನಾಟಿ ಔಷಧಿ ಥರ, ಆ ಮೆ ಈ ಥರ ಮೆಡಿಕಲ್ ಸ್ಟೋರಲ್ಲೇ ಸಿಗುತ್ತೆ ಅದು ಧೂಳಿ ಕೊಡಿ ಅಂದರೆ.
ಹ್ಞೂ ಹ್ಞೂ ಧೂಳಿ ಅಂದರೆ? ಓಕೆ ಓಕೆ.
ಅದನ್ನು ತಗೊಂಬಂದ್ಬಿಟ್ಟು ಏನು ಮಾಡ್ತೀವಿ, ಬೆಲ್ಲ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಮೆಣಸೆಲ್ಲ ಹಾಕ್ಬಿಟ್ಟು ನೆಜ್ಬಿಟ್ಟು ಅದಕ್ಕೆ ಬಾಯಿ ಕೊಡ್ತೀವಿ. ಹದಿನೈದು ದಿವಸಕ್ಕೆ ಒಂದು ಚಮಚ ಸೋಡಾ ಹಾಕ್ತೀವಿ ಅಲ್ಲಲ್ಲೇ ನೀರೊಳಗಡೆ. ಯಾವುದು ನಮ್ಮಲ್ಲಿ ಹುಣ್ಣಾಗುದೇ ಆಗ್ಬೋದು, ಒಂದು ಗ ಇದಾಗುದೇ ಆಗೋದು ಯಾವುದೂ ಇಲ್ಲ. ನಾವು ಹಸು ಸಾಕುತ್ತವೆಂದು ಆ ಥರ ಯಾವುದೂ ಇಲ್ಲ ಸರ್.
ಯಾವುದು ಈಗ ಸೋಡಾ ಹಾಕ್ತೀರಾ ಅಂತೀರಲ್ಲ, ಮನೆ ಸೋಡಾನೇ ಹಾಕೋದು?
ಹ್ಞೂ ಹಾಂ, ಮನೆ ಸೋಡಾನೇ ಸರ್ ಅದು.
ಹ್ಞೂ, ಅದು ಹಾಕೋದ್ರಿಂದ
ಹಾಂ, ಎಲ್ಲ ಅದಕ್ಕೂ ಹೊಟ್ಟೆ ಎಲ್ಲ ಹೊಸಿ ಕ್ಲೀನ್ ಆಗುತ್ತೆ, ಒಂಥರ ಎಲ್ಲ ಗ್ಯಾಸ್ಟ್ರಿಕ್ ಏನೋ ಇದ್ರೆ ಎಲ್ಲ ಖಾಲಿ ಆಗುತ್ತೆ.
ಮೇವೆಲ್ಲ ಹಸಿರು ಮೇವೆಲ್ಲ ಯಾವ ಟೈಮಿಂಗ್ಸಲ್ಲಿ ಕೊಡ್ತೀರಾ ನೀವು?
ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಮೇವು ಹಾಕ್ಬಿಡ್ತೀವಿ ಸರ್. ಹತ್ತು ಗಂಟೆಗೆ ನಾವು ಒನ್ ಟೈಮ್ ಮೇವು ಸುರಿದ್ಬಿಟ್ರೆ ಒಂದು ಹಸಿಗೆ ಒಂದು ಅರ್ಧ ಒಂದು ಚೀಲ, ಒಂದು ಹಸಿಗೆ ಒಂದು ಚೀಲ.
ಮುಸ್ಕಿನ ಜೋಳ ಮತ್ತು ಸೀಮೆ ಹುಲ್ಲು ಎರಡನ್ನೂ ಹೊಡ್ಕೊಂಡು ನಾವು ಹಾಕ್ಬಿಟ್ರೆ ಇನ್ನು ಸಾಯಂಕಾಲ ಆರು ಗಂಟೆ ಏಳು ಗಂಟೆ ಗಂಟೆ ತಿಂಡಿ ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಹ್ಞೂ ನಾನು ಮೂರುವರೆಗೆ ತಿಂಡಿ. ಓಕೆ, ಮೂರುವರೆಗೆ ತಿಂಡಿ ಕೊಟ್ಬಿಡ್ತೀವಿ ಸರ್.
ಮೂರುವರೆಗೆ ತಿಂಡಿ. ಓಕೆ, ಜಾಸ್ತಿ ಹಸಿರು ಮೇವು ಕೊಡ್ತೀರಾ?
ಹೌದು, ಜಾಸ್ತಿ ಹಸಿರು ಮೇವೆ ಸರ್ ನಮ್ಮಲ್ಲಿ. ಬೇ ಜಾಸ್ತಿ ಹಸಿರು ಮೇವಕ್ಕೆ ಸೊ ಮೇವಿರೋದ್ರಿಂದ ನಾವು ಅದು ಅದನ್ನೇ ಕೊಡ್ತೀವಿ.
ಹಾಂ ಹಾಂ ಓಕೆ, ಏನು ಹಸ್ರಲ್ಲಿ ಯಾವುದು ಜಾಸ್ತಿ ಮೇವು ಕೊಡೋದು?
ನಾವು ಜಾಸ್ತಿ ಹಸ್ರಲ್ಲಿ ಸೀಮೆ ಹುಲ್ಲು ಮುಸ್ಕಿನ ಜೋಳ ಎರಡನ್ನೂ ಕೊಡ್ತೀವಿ ಸರ್. ಹಾಂ, ಎರಡನ್ನೂ ನಾವು ಬೆಳಿತೀವಿ, ಎರಡನ್ನೂ ಕೊಡ್ತೀವಿ.
ಮುಸ್ಕಿನ ಜೋಳ. ಓಕೆ, ಈಗ ಹಾಲು ಕೊಡೋಕೆ ಚೆನ್ನಾಗಿ ಜಾಸ್ತಿ ಕೊಡುವಂಥದ್ದು, ಹಾಲು ಕಮ್ಮಿ ಆ ಥರ ಕಮ್ಮಿ
ಇಲ್ಲ ಇಲ್ಲ ಏನಿಲ್ಲ ಸರ್, ಎಲ್ಲದಕ್ಕೂ ಒಂದೇ ಥರ ಕೊಡ್ತೀವಿ.
ಎಲ್ಲ ಎಲ್ಲ
ತಿಂಡಿಲಿ ಮಾತ್ರ ಸ್ವಲ್ಪ ಕಡಿಮೆ ಮಾಡೋ ಹೊರತು ಮೇವಲ್ಲಿ ಮಾತ್ರ ಎಲ್ಲದಕ್ಕೂ ಒಂದೇ ಥರ ಕೊಡ್ತೀವಿ.
ಈಗ ನೀವು ಈ ಥರ ಕಟ್ಟುತ್ತವೆ ಕಟ್ಟಾಕಿದ್ರೆ ಹಾಲು ಇಳುವರಿ ಚೆನ್ನಾಗಿ ಕೊಡ್ತಾವೆ ಹಸುಗಳು.
ನಮಗೆ ಕಟ್ಟುತ್ತವಿಂದ ನಾವು ಆಗಿನ ಕಟ್ಟಿದ್ಕೆ ಮಾಮೂಲಿ ಹಾಲು ಕೊಡ್ತೇವೆ ಸರ್. ಒಬ್ರು ಹೇಳ್ತಾರೆ ಹೊರಗಡೆ ಬಿಡಿ ಅಂತ, ನಾವೆಲ್ಲ ಹೊರಗಡೆ ತೊಗೊಂಡೋಗಿ ಬಿಡೋಕ್ಕಾಗಲ್ಲ. ನಮ್ಮ ತೋಟ ದೂರ ಇದೆ, ಇನ್ನು ನಮಗೆ ಇಷ್ಟು ಜಾಗ ಬಿಟ್ಟರೆ ಹೊರಗಡೆ ಎಲ್ಲೂ ಜಾಗ ಇಲ್ಲ, ನಾವು ಇಲ್ಲೇ ನಾವು ವ್ಯವಹಾರ ಮಾಡೋದು.
ಹ್ಞೂ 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 ಓಕೆ, ಅಂದರೆ ಈಗ ನೀವು ಅವಕ್ಕೆ ಕಾಲು ಜೋಗು ಹಿಡ್ದಂಗೆ ಆಗುತ್ತೆ.
ಹೌದು, ಅದಕ್ಕೋಸ್ಕರನೇ ಸರ್ ನಾವು ಇಷ್ಟೊಂದು ರಾಡಾಗಿ ಹಸ್ಗಳು ಕಟ್ಟಿರೋದು. ಆ ಕಡೆ ಈ ಕಡೆ ಸ್ವಲ್ಪ ಓಡಾಡಲಿ ಅವು ಅನ್ನೋ ಥರದಲ್ಲೇ ನಾವು ಕಟ್ಟಿರೋದು
ಹ್ಞೂ ಹ್ಞೂ ಇಷ್ಟು ವರ್ಷ ಇಟ್ಕೊಂಡು ಆಮೇಲೆ ಕೊಟ್ಬಿಡ್ಬೇಕು, ಇಷ್ಟನೇ ಸೂಲಾದ್ಮೇಲೆ ಕೊಟ್ಬಿಡ್ಬೇಕು ಅಂತ ಏನಾರ ಆ ಥರ ಕೊಟ್ಬಿಡ್ತೀರಾ ನೀವು?
ಸರ್. ಅಂದರೆ ನಮಗೆ ಅವಾಗ ಕೊಡೋಕ್ಕೆ ಇಷ್ಟ ಇಲ್ಲ. ಈಗಲೂ ಹಳೆ ಹಸ್ಗಳಿದೆ, ನಾವು ಅದನ್ನು ಕೊಡಬಾರ್ದು, ನಮ್ಮ ಮನೇಲಿ ಇಷ್ಟು ಇನ್ನೂ ದೊಡ್ಡ ತಗೊಳ್ಳೋಣ ಅಂತ ಹೇಳ್ತಾರೆ. ಅಂದರೆ ನಮಗೆ ಸರಿಯಾಗಿದೆಯಾ ಅದು, ನಾವು ಬಂಡವಾಳ ಹಾಕಿರೋದಕ್ಕೂ ಅದು ಹಾಲು ಏನು ಕೊಡ್ಬೇಕು ಅದು ಕೊಡುತ್ತೆ. ಆಮೇಲೆ ಏನಪ್ಪ ಅಂದರೆ ಚಿಂಗ್ಲಿಲ್ಲ, ನಾವು ಎಷ್ಟೊತ್ತೇಗಳಿಗೆಲ್ಲ ಹಾಲು ಕರಿಯೋಕೆ ಹೋದ್ರು ಸೈಲೆಂಟಾಗಿ ನಿಂತ್ಕೊಳ್ಳುತ್ತೆ. ನಮ್ಗೆ ಹಳೆ ಹಸ್ಗಳು ಕೊಡಬಾರ್ದು ಅನ್ನೋ ಆಸೆ. ಕೊಟ್ಬಿಟ್ಟು ಅಯ್ಯೋ ಕೊಟ್ಬಿಟ್ವಲ್ಲ, ಅದು ಚೆನ್ನಾಗಿ ಒಂದ್ಗಿರುತ್ತೆ ನಮಗೆ, ಅದಕ್ಕೆ ನಾವೇ ಮಡಿಕೊಂತೀವಿ ಸರ್ ಅದು.
ಹ್ಞೂ ಹ್ಞೂ ಎಷ್ಟನೇ ಸೂಲ್ ಗಂಟು ಮಡಿಕೊಳ್ತೀರಾ? ಎಷ್ಟು ಕರು ಹಾಕಿರ್ತವೆ ಅವು?
ಸರಿ ಸರ್, ಇವಾಗ ನಮಗೆ ನಮ್ಮ ಮನೇಲಿ ಹುಟ್ಟುದಿಟ್ಟು ಒಂದು ಎಂಟು ಕರವಾಗಿತ್ತು ಅದು.
ಓಕೆ.
ನಾವೇನು ಮಾಡ್ದೋ, ಅದು ಫಲ ಬಿದ್ದಿರಲಿಲ್ಲ, ಸ್ವಲ್ಪ ಏಟಾಗ್ಬಿಟ್ಟಿತ್ತು, ಹೊರಗಡೆ ಕೊಟ್ಬಿಟ್ಟು ಅದನ್ನು ಹಸುನ.
ಹ್ಞೂ
ಆಮೇಲೆ ಏನು ಮಾಡ್ದೋ, ನಮ್ಮವೇ ಆಗಲಿ ಅನ್ನೋ ಥರದಲ್ಲಿ ನಮ್ದು ಇದು ಮಾರ್ಕೊಂಡು ನಮ್ಮ ಮನೆಯವ್ರಿಗೆ ಕೈ ಚೆನ್ನಾಗಿದ್ರು ಅವರು, ಇನ್ನು ನೀನು ಮಾಡಬೇಡ ಇನ್ನು ಹಸುವಿಗೆ ವ್ಯವಹಾರಗಳ, ನಾನು ಸಾಕು ನೀವು ಮಾಡಿರೋದು ಅನ್ನೋ ಲೆಕ್ಕಾಚಾರ ಹೇಳಿದ್ರು.
ಹ್ಞೂ
ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಡ್ತು.
ಹ್ಞೂ
ಅದು ಮುಂಚೆ ಎರಡು ಹಸು ಫಲಿನೋ ಮಾರಿಬಿಟ್ಟಿದೆ. ಅವ್ರು ಆಕ್ಸಿಡೆಂಟ್ ಆಗೋದ್ಮೇಲೆ ಏನು ಮಾಡ್ದೋ, ಇನ್ನು ಅವರು ಎಲ್ಲೂ ಹೊರಗಡೆ ಹೋಗೋದು ಬೇಡ ಅನ್ನೋ ಥರದಲ್ಲಿ ಇದನ್ನೇ ಮಾಡೋಕ್ಕೆ ಶುರು ಮಾಡ್ಕೊಂಡು
ಹಸುಗಳ ಬಗ್ಗೆ ಏನಾರು ತಿಳ್ಕುವಂಥದ್ದು ಏನೇನು ತಿಳ್ಕೊಳ್ತೀರಾ ನೀವು ಈಗಿನ ಇದರಲ್ಲಿ?
ಸರ್. ಈಗ ನಾ ಯೂಟ್ಯೂಬಲ್ಲಿ ನಮ್ಮ ಮಗ ಬರ್ತಾರೆ, ಎಳ್ನೀರಿನ ಬಂದು ಅವರು ಎಲ್ಲ ಹೊಡಿತಾರೆ, ಈ ಥರಕ್ಕೆ ಈ ಥರ ಸಾಕಿದ್ದಾರೆ, ಈ ಥರ ನಮ್ಗೆ ಈ ಹಸು ಬೇಡ, ನಾವು ಹೊರಗಡೆ ದೇಶದಿಂದ ತೊಗೊಂಬಂದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗಲಿ ಮೂವತ್ತು ಸಾವಿರನೇ ಆಗಲಿ ಹಸು ಮಾಡೋಣ ಕಣಪ್ಪ ಅಂತ ಅವನು ಹೇಳ್ತಾನೆ.
ಹ್ಞೂ
ನಮಗೆ ಇವಾಗ ಇವೆಲ್ಲ ನೋಡೋದಕ್ಕೆ ಅಲ್ಲಿ ಯೂಟ್ಯೂಬಲ್ಲಿ ಎಲ್ಲೆಲ್ಲೋ ತೋರಿಸಿದ್ರು, ಇಲ್ಲೇ ನಮ್ಗೆ ಊರ ಹೆಸ್ರೆಲ್ಲ ಬರಲ್ಲ ನಮಗೆ. ನಾವು ಅದಕ್ಕೆ ಈಗ ಹೇಳ್ತಾ ಇದ್ದೀವಿ ನಮ್ಮ ಮನೆಯವ್ರಿಗೆ, ಇವೆಲ್ಲ ಸಾಕೋದು ಬದಲು ಲಕ್ಷದ ಇಪ್ಪತ್ತು ಸಾವಿರನೇ ಆಗಲಿ ಅವನೇ ತೊಗೊಂಬಂದು ಸಾಕೋಣ ಇವಾಗ ನಾವು ಅನ್ನೋ ಲೆಕ್ಕಾಚಾರದಲ್ಲಿ.
ಓಕೆ, ಅಂದರೆ ಎಷ್ಟು ಲೀಟ್ರ್ ಬರುತ್ತೆ ಅಂತ ಹಾಲು? ಲಕ್ಷ ಇಪ್ಪತ್ತು ಸಾವಿರ ಆದ್ರೂ?
ಆದ್ರೂ ಸರ್ ಅದೇ ಒಂದು ಇಪ್ಪತ್ತೈದು ಇಪ್ಪತ್ತೈದು ಒಂದು ಟೈಮ್ಗೆ ಒಂದು ಇಪ್ಪತ್ತೈದು ಮೂವತ್ತು ಗಂಟು ಬಂದ್ರು ಚಂದ. ನಾವು ಲಕ್ಷದ ಇಪ್ಪತ್ತು ಸಾವಿರ ಲಕ್ಷದ ಅರವತ್ತು ಸಾವಿರ ಹಾಕಿದ್ರು ಹೊಟ್ಟೆ ಉರಿಯುತ್ತಲ್ವ, ಆ ಥರದಲ್ಲಿ ಬಂದರೆ ಹೊಸಿ ನೋಡಿಕೊಂಡು ಅಚ್ಚುಕಟ್ಟಾಗಿ ಅವನೇ ಮಡಿಕೊಳ್ಳೋಣ ಅನ್ನೋ ಆಸೆ.
ಓಕೆ, ಈಗ ನಿಮ್ಮಲ್ಲಿ ಶೆಡ್ಡಲ್ಲಿ ಎಷ್ಟು ಕರುಗಳಿದೆ?
ನಮ್ಮ ಸಡ್ಡಲ್ಲಿ ಮೂರು ಕರು ಇದೆ ಸರ್. ಹ್ಞೂ, ಮೂರು ಕರು ಇದೆ.
ಮೂರು ಕರುಗಳು, ಮೂರು ಹೆಣ್ಣು ಇದೆ.
ಹಾಂ, ಮೂರು ಎಣ್ಣೆ
ಎಲ್ಲ ಎಷ್ಟೆಷ್ಟು ತಿಂಗಳಾಗಿದೆ?
ಒಂದು ಎಂಟು ತಿಂಗಳು ಕರು, ಒಂದು ಈಗ ಐದು ತಿಂಗಳು ಕರು, ಒಂದು ಈಗ ಎರಡು ಮೂರು ತಿಂಗಳು ಕರು.
ಹ್ಞೂ
ಅದು ಸರ್ ಚೆನ್ನಾಗಿ ಸಾಕಿದ್ರೆ ಅದು ಏನಾಗುತ್ತೆ, ಒಂಬತ್ತು ತಿಂಗಳಿನಲ್ಲಿ ಅದು ಕರು ಈಟಕ್ಕೆ ತೊಗೊಬೇಕು ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಒಂಬತ್ತು ತಿಂಗಳಿನಲ್ಲಿ ಕರು ಈಟಕ್ಕೆ ತೊಗೊಂಡು ನಾವು ಎಳಸಲೆ ಕೊಟ್ಟರೆ ಸರ್ ಅದು ಹಾಲು ಕಡಿಮೆ ಆಗ್ಬಿಡುತ್ತೆ ಫಲ ಬಿದ್ದಂತ ಕಾಲಕ್ಕೆ.
ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ವರ್ಷಕ್ಕೆ ವರ್ಷದ ಮೇಲೆ ಮೂರು ತಿಂಗಳು ನಾಲ್ಕು ತಿಂಗ್ಳಿಗೆ ಬಂದರೆ ಈಟು ಕೊಡಿಸ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಹ್ಞೂ ಅಲ್ಲಾಗಬೇಕು ಸರ್.
ಈಟಿಗೆ
ಅದಲ್ಲಾದರೆ ಒಂದು ಇದು ಒಬ್ಬರು ಅಲ್ಲಾಗಕ್ಕೆ ಮುಂಚೆನೇ ಕೊಡ್ಸೋದ್ರಿಂದ ಏನಾಗುತ್ತೆ, ಎಳೆ ಆಗ್ಬಿಡು, ಎಳೆ ಕರಿಗೆ ಕೊಡಿಸ್ದಾಗ ಏನಾಗುತ್ತೆ, ಅದು ಹಾಲು ಬರಲ್ಲ ಅಷ್ಟು.
ಹಾಂ ಈಟು ಬಂದಾಗ ನೀವು ಸೆಮೆನ್ಸ್ ಹಾಕ್ಸ್ತೀರಾ ಇಲ್ಲ ಅಂದರೆ ಹಸು ಅಂದರೆ ಹೋರಿ?
ಇಲ್ಲ ಸರ್, ಸಮಸ್ಯೆ ಹಾಕ್ಸೋದು. ಬರ್ತಾರೆ, ಫೋನ್ ಮಾಡ್ತೀವಿ, ಚೇತನ್ ಅಂತ ಬರ್ತಾರೆ ಡೈರಿ ಕಡೆಯಿಂದ, ಅವರೇ ಬಂದು ಕೊಡೋದು.
ಹ್ಞೂ ಓಕೆ, ಸೆಮೆನ್ಸ್ ಎಷ್ಟು ತಗೊಳ್ತಾರೆ ಅವ್ರು?
ಹಾಂ, ಮೂವತ್ತು ರೂಪಾಯಿ ತೊಗೊತಾರೆ ಸರ್.
ಏನು ಚಾರ್ಜ್ ತಗೊಳ್ತಾರೆ ಒಂದು ಸೆಮೆನ್ಸ್?
ಒಂದು ಸಮಕ್ಕೆ ತೊಗೊತಿದ್ರು, ಇವಾಗ ನಲ್ವತ್ತು ರೂಪಾಯಿ ಮಾಡಿದ್ದಾರೆ. ನಲ್ವತ್ತು ರೂಪಾಯಿ ತೊಗೊತಾರೆ. ಡೈರಿ ಹತ್ರನೇ ಹೊಡ್ಕೊಂಡು ಹೋಗ್ಬೇಕು. ನಾವೇನು ಮಾಡ್ತೀವಿ, ಇಲ್ಲಿ ಹಸು ಹೆಚ್ಚಾಗಿರೋದ್ರಿಂದ ಡೈರಿ ಅವ್ರಿಗೆ ಅವ್ರಿಗೆ ಹೇಳ್ಬಿಟ್ಟು ನಾವು ಮನೆಗೆ ಕಸ್ಕೊತೀವಿ, ಹೊರಗಡೆ ಇಟ್ಕೋಗಲ್ಲ.
ಓಕೆ, ನಮಗೆ ಹೆಣ್ಣು ಕರುನೇ ಬೇಕು ಅಂತ ಸೆಮೆನ್ಸ್ ಏನಾರ ಆ ಥರ ಏನಾರ ಕೇಳಿದ್ದೀರಾ?
ಇಲ್ಲ, ನಾವು ಕೇಳ್ತೀವಿ ಅವ್ರನ್ನ, ಫುಲ್ ಪ್ಯೂರ್ ಎಚ್ ಎಫ್ನೇ ಕೊಡಪ್ಪ ಅಂತ ನಾವು ಕೇಳ್ತೀವಿ. ಇಲ್ಲ ಅಕ್ಕ ನೋಡಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ಅವರು, ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಚ್ ಎಪ್ಪು ಮಾಮೂಲಿ ಜೆರ್ಸಿ ಇರೋದಕ್ಕೆ ಜೆರ್ಸಿ ಈ ಥರ ಕೊಡ್ತಾರೆ ಸರ್.
ನೀವು ಸೆಮೆನ್ಸ್ ಹಾಕ್ಸ್ದಾಗ ನಿಂತಿಲ್ಲ ಅಂತಂದ್ರೆ ಏನು ಮಾಡ್ತೀರಾ?
ನಿಂತಲ್ಲ ಸರ್, ಅದು ಎರಡು ಒಂದು ದಪ್ಪ ಮೂರು ದಪ್ಪ ಆಗುತ್ತೆ ಒಂದೊಂದು ಟೈಮಲ್ಲಿ, ನಾಲ್ಕು ದಪ್ಪ ಆಗುತ್ತೆ. ಹಾಗೆ ಏನು ಮಾಡ್ತೀವಿ ನಾವು, ಗರ್ಭಕ್ಕೆ ಔಷಧಿ ಹಾಕ್ಬಿಟ್ಟು ನಾವು ಪುನಃ ಈಟು ಕೊಡಿಸ್ತೀವಿ.
ಹ್ಞೂ ಏನು ಔಷಧಿ ಹಾಕ್ತೀರಾ?
ಅವರೇ ಡಾಕ್ಟ್ರೇ ಹಾಕ್ತಾರೆ ಸರ್, ಅವರೇ ಮೆಡಿಷನ್ ತೊಗೊಂಬಂದು. ಈಗ ಮಳೆಗಾಲದಲ್ಲಿ ಆಗ್ಬಿಟ್ರೆ ಒಂದು ದಪ್ಪ ಇಲ್ಲ ಎರಡು ದಪ್ಪ, ಮೂರನೇ ದಪ್ಪಕ್ಕೆ ನಿಂತ್ಕೊಂಡ್ಬಿಡ್ತೀವಿ. ಈ ಬೇಸಿಗೆಯಲ್ಲಿ ನಿಲ್ಲಲ್ಲ. ನೀವು ಒಂದು ಐದು ದಪ್ಪ ಆದರೂ ಆಯಿತು, ಆರು ದಪ್ಪ ಆದರೂ ಆಯಿತು, ಬೇಜಾನ್ ಕೊಡ್ಸ್ಕೊಳ್ಳುತ್ತೆ ಹೊರತು ಈ ಬೇಸಿಗೆಲಿ ಹಸ್ಕೊಳ್ಳು ಫಲ ನಿಲ್ಲಕ್ಕೆ ಹಿಂಸೆ. ಹ್ಞೂ
ಒಂದು ವೇಳೆ ನಿಂತ ಮೇಲೆ ಏನು ಮಾಡ್ತೀರಿ, ಯಾವ ರೀತಿ ಅವ್ರು ನೋಡ್ಕೊಳ್ತೀರಿ?
ಅವು ನಿಂತ ಮೇಲೆ ಮತ್ತೆ ಮಾಮೂಲಿ ತಿಂಡಿ ಎಲ್ಲ ಏನು ಕೊಡಬೇಕು ಚೆನ್ನಾಗಿ, ಈ ಕರವು ನಾವು ಚೆನ್ನಾಗಿ ಸಾಕಿದ್ರೆ ಅದು ನಮ್ಮ ಮುಂದಕ್ಕೆ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋ ಥರದಲ್ಲಿ ಚೆನ್ನಾಗಿ ಸಾಕೊಂತೀವಿ.
ಹ್ಞೂ ಸೆಮೆನ್ಸ್ ಹಾಕ್ಸಿದ್ಮೇಲೆ ಎಷ್ಟು ತಿಂಗಳಾದಮೇಲೆ ಅದು ಚೆನ್ನಾಗಿ ಹಸು ಅಂತ ಅದು ಕರು?
ಅದು ಏನಪ್ಪ ಅಂತಂದರೆ ಮಾಮೂಲಿ ಮಡವಿ ಆಡುತ್ತೆ ಒಂದೊಂದು, ಮಡವಿ ಆಡಲ್ಲ ಇದು. ಚೆನ್ನಾಗಿ ಮೇವು ತಿನ್ಕೊಂಡು ಸ್ವಲ್ಪ ಮಿಂಚು ಹುಟ್ಟು ಥರದಲ್ಲಿ ಹುಡುತ್ತಲ್ಲ, ಆಗ ಏನು ಮಾಡ್ತೀವಿ, ಇದು ಫಲ ನಿಂತಿದೆ.
ಹ್ಞೂ ಹ್ಞೂ
ಆವಾಗ ಏನು ಮಾಡ್ತೀವಿ, ನಮಗೆ ಅನುಮಾನ ಕ್ಲಿಯರ್ ಆಗಬೇಕು ಅಂದರೆ ಚೆಕಪ್ ಮಾಡಿಸ್ಕೊತೀವಿ ನಾವು. ಎರಡು ತಿಂಗಳು ಒಂದು ತಿಂಗಳಿಗೆ ಚೆಕಪ್ ಮಾಡಿಕೊಡ್ತಾರೆ.
ಹ್ಞೂ
ಫಲ ಅಂತ ಹೇಳಿದ್ಮೇಲೆ ನಾವು ಅದನ್ನು ಇದು ಮಾಡ್ಕೊತೀವಿ ಸರ್.
ಹ್ಞೂ ಡೈರಿ ಕಡೆಯಿಂದ ನಿಮಗೆ, ಡೈರಿ ಡಾಕ್ಟ್ರುಗಳೇ ಅಲ್ಲಿ ಡೈರಿ ಕಡೆಯಿಂದ ಏನು ಸಪೋರ್ಟ್ ಮಾಡ್ತಾರೆ ನಿಮಗೆ?
ಸರ್ ನಾವು ಟೋಕನ್ ಹಾಕಿಸ್ತೀವಿ, ಏನದಕ್ಕೆ ದುಡ್ಡು ಗಿಡ್ಡು ಏನು ತಗೊಳ್ಳಲ್ಲ. ಡೈರಿ ಕಡೆಯಿಂದ ಬಂದು ಅವರು ಈ ಮೆಡಿಷನ್ ಫ್ರೀ ಮೆಡಿಷನ್ಗಳು ಕೊಟ್ಟು ನಮಗೆ ಸಪೋರ್ಟ್ ಮಾಡ್ತಾರೆ ಸರ್. ಹಾಂ ಹೌದು
ಸಪೋರ್ಟ್ ಮಾಡ್ತಾರೆ. ಓಕೆ, ಇನ್ನೇನು ಮಾಡ್ತಾರೆ ಡೈರಿ ಕಡೆಯಿಂದ ನಿಮಗೆ? ಲೋನೇ ಆಗಲಿ ಮತ್ತು ತಿಂಡಿನೇ ಆಗಲಿ?
ಹೌದು ಸರ್, ಕೊಡಿಸಿದ್ದಾರೆ. ತಿಂಡಿಗೆ ಅಂದ್ಬಿಟ್ಟು ನಮ್ಗೆ ಏನು ಮಾಡ್ತಾರೆ, ಡೈರಿನಲ್ಲಿ ಐದೈದು ಸಾವಿರ ಎಕ್ಸ್ಟ್ರಾ ಬೇರೆ ಬಡ್ಡಿ ಇಲ್ದಂತೆಯೇ ಐದೈದು ಸಾವಿರ ಎಕ್ಸ್ಟ್ರಾ ದುಡ್ಡು ಕೊಡ್ತವ್ರೆ. ಆಮೇಲೆ ಹಸು ತಗೊಳ್ಳೋಕೆ ಅಂತ ಅಂದ್ಬಿಟ್ಟು ಲೋನ್ ಕೊಡ್ಸಿದ್ರು, ಬಡ್ಡಿ ಇಲ್ಲ ಸರ್, ಐವತ್ತು ಸಾವಿರ ತೊಗೊಂಡು ನಾವು.
ಹ್ಞೂ
ಆಮೇಲೆ ಮಾತ್ರೆ ಎಲ್ಲ ಮೆಡಿಷನ್ ಎಲ್ಲ ಫ್ರೀ ಕೊಡ್ತಾರೆ, ಲೋನ್ ಫ್ರೀ ಮಾಡಿಕೊಡ್ತಾರೆ. ಎಲ್ಲ ಕಡೆ ಹೇಳ್ಕೊಬೇಕು ಅಂದರೆ ಸ್ವಲ್ಪ ಏನಾರು ಪ್ಯಾಡ್ ಕಡಿಮೆ ಬಂದರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವ್ಯವಹಾರ ಮಾಡ್ಕೊಂಡು ಹಾಕೊತಾರೆ ಅವರು. ಮಾತ್ರೆ ಮಾಮೂಲಿ ಫ್ರೀ ಮಾತ್ರೆಗಳು, ಯಾವ ಜಂತುಳದ ಮಾತ್ರೆ, ಆಮೇಲೆ ಪೌಡ್ರ್ ಇವೆಲ್ಲ ಫ್ರೀ ಕೊಡ್ತಾರೆ ಸರ್.
ಓಕೆ, ನಿಮ್ಮೂರು ಡೈರಿ ನಿಮಗೆ ಏನಾರ ವರ್ಷಕ್ಕೊಂದ್ಸರಿ ಬೋನಸ್ಸೇ ಆಗಲಿ, ಹಾಲು ಚೆನ್ನಾಗಿ ಆಗ್ತಾ ಇದ್ದಾರೆ ಅಂತೇಳಿ ನಿಮಗೆ ಏನಾರು ಇನ್ನೂ ಸಪೋರ್ಟ್ ಮಾಡುವಂಥ ಆ ಥರ ಏನಾರು ಮಾಡ್ತಾರೆ?
ಹಾಂ ಸರ್, ಕೊಡ್ತಾರೆ. ಆ ಥರ ಏನೂ ಇಲ್ಲ ಸರ್. ಅದು ಲೇಡೀಸ್ ಆಗಿರೋದ್ರಿಂದ ನಾವು ಕೇಳೋಕ್ಕೂ ಆಗಲ್ಲ. ಅವತ್ತು ಡೈರಿ ಇಲ್ಲ ನಮಗೆ ಬೇಕು ಅಂತ ಮಾಡಿದೆ, ಇವಾಗ ಅವೆಲ್ಲ ನಾವು ಕೇಳೋಕ್ಕಾಗಲ್ಲ.
ಹ್ಞೂ
ಅದೂ ಏನಾರ ಓ ಈ ವರ್ಷ ಇಲ್ಲ ದೀಪಾವಳಿಗೆ ಅಂದರೆ ಇನ್ನು ವರ್ಷಕ್ಕೆ ಅವರು ನಮಗೆ ಬೋನಸ್ ಕೊಡ್ತಾರೆ.
ಹ್ಞೂ ಹ್ಞೂ
ನಾವು ಲೇಡೀಸ್ ಆಗ್ಲತ್ತಿಂದ ನಮ್ಮ ಕಷ್ಟ ಅಂದರೆ ಏನಪ್ಪ ಅಂತ ಅಂದರೆ, ನಮ್ಮ ಕಷ್ಟ ಏನಾರ ಇದ್ದರೆ ಹೋಗಿ ಅವ್ರ ಕೈಲಿ ಹೇಳ್ಕೊಂಡು ಏನಾರು ಅಷ್ಟೋ ಇಷ್ಟೋ ಸಹಾಯ ತಗೊಳ್ಳೋದ್ರಿಂದ ನಾವು ಅವ್ರನ್ನೇನು ಜಾಸ್ತಿ ಕೇಳಲ್ಲ.
ಫ್ಯಾಟ್ ಬಂದಿಲ್ಲ, ಡಿಗ್ರಿ ಬಂದಿಲ್ಲ ಅಂತೇಳಿ ಆ ಟೈಮಲ್ಲಿ ನಿಮ್ಗೆ ಹಾಲನ್ನ ವಾಪಸ್ ತೊಗೊಂಡೋಗಿ ಅಂತ ಏನಾದ್ರು ಹೇಳ್ತಾರೆ?
ಹೌದು, ಅದು ಸ್ವಲ್ಪ ಹಿಂಸೆ ಆಗುತ್ತೆ. ಆ ಹೇಳ್ತಾರೆ, ಯಾಕೆ ಡಿಗ್ರಿ ಬಂದಿಲ್ಲ ರೂಪ, ನಿಮ್ದು ಹಾಲು ಚೆನ್ನಾಗಿ ಬರ್ತಿತ್ತು, ಈ ಥರ ಬರ್ತಾ ಇದೆಯಾ, ಸ್ವಲ್ಪ ನೋಡಿ ತಗೊಂಡ್ ಬಾ ಅಂತ ಹೇಳ್ತಾರೆ ಸರ್. ಅಂತ ಇದಾಗಿ ನಮ್ಮ ಹಾಲು ಯಾವತ್ತೂ ವಾಪಸ್ ಕೊಟ್ಟಿಲ್ಲ. ಬೇರೆಯವ್ರು ಹಿಂಗೆ ಎರಡು ಮೂರು ಅದೇನೋ ಜಾಸ್ತಿ ಕೆಳಗಡೆ ಹೋಗಿ ಸೊನ್ನೆ ಕುತ್ಕೊಂಡ್ಬಿಟ್ರೆ ಅವರೆಲ್ಲ ವಾಪಸ್ ಹಾಲು ಕೊಡ್ತಾರೆ ಸರ್. ನಾವು ಆ ಥರ ಮಾಡ್ಕೊಂಬಾರ್ದು. ಇಷ್ಟು ಹಸು ಸಾಕಿ ಹಾಲು ವಾಪಸ್ ತೊಗೊಂಡೋಗಿದ್ರೆ ನಮಗೆ ನಾಚಿಕೆ, ಹಾಕ್ಬಾರ್ದು ಇಲ್ಲ ಸಾಕ್ಬಾರ್ದು ನಮ್ಮ ಇದು.
ಓಕೆ, ನಿಮ್ಮೂರಿಗೆ ನೀವೇನ ಹೈಯೆಸ್ಟ್ ಹಾಲು ಹಾಕ್ ಹ್ಞೂ ಹ್ಞೂ ಹಸು ಸಾಕಿದ್ರೆ ಎಲ್ಲೂ ಹೊರಗಡೆ ಫಂಕ್ಷನ್ಗಳಿಗೆ ಜಾಸ್ತಿ?
ಹೌದು ಸರ್, ನಾವೇ ಇಷ್ಟ. ಹೊರಗಡೆ ಹೋಗಲ್ಲ ಸರ್. ಇಲ್ಲ ಸರ್, ನಾವು ಅಲ್ಲೆಲ್ಲ ಹೋಗಲ್ಲ. ಈಗ ನೆಂಟ್ರತ್ರ ಬರಲ್ಲ ಬಿಡಲ್ಲ ಅಂತ ಅಂತಾರೆ. ನಾವು ಅಯ್ಯೋ ಇವತ್ತು ಹೋಗಿ ಊಟ ಮಾಡ್ಕೊಂಬಿಟ್ರೆ ಇವತ್ತು <laughs> ನಾವು ಬಂದು ಇದು ಮಾಡೋಕ್ಕಾಗಲ್ಲ ಅಂತ ನಾವು ಹೊರಗಡೆ ಎಲ್ಲೂ ಹೋಗಲ್ಲ. ನಾವು ಯಾವಾಗಲೂ ಮನೇಲೇ ಇರ್ತೀವಿ.
ನಿಮ್ಮ ಜೊತೆ ಯಾರು ಸಪೋರ್ಟ್ ಮಾಡೋದು?
ನಮ್ಮ ಯಜಮಾನ್ರು ಮಾಡ್ತಾರೆ, ನಮ್ಮ ಮಗ ಮಾಡ್ಕೊಡ್ತಾರೆ. ಎಳ್ನೀರಿಗೆ ಹೋಗೋಷ್ಟ್ರಲ್ಲಿ ನಮ್ಮ ಮಗ ಎದ್ಬಿಟ್ಟು ತಿಂಡಿ ಕೊಟ್ಬಿಟ್ಟು ಸ್ವಲ್ಪ ಕೊಟ್ಟಿಗೆ ಸ್ವಚ್ಛ ಮಾಡ್ಕೊಟ್ಬಿಟ್ಟು ಹೋಯ್ತಾರೆ. ಆಮೇಲೆ ನಾವು ಬೈಕಿದ್ ನಾವೆಲ್ಲ ಮಾಡ್ಕೊತೀವಿ ಸರ್. ನಾವು ನಮ್ಮ ಮನೆಯವರಿಬ್ಬರು ಮಾಡ್ಕೊತೀವಿ.
ಇನ್ನೂ ಏನೇ ಡೆವಲಪ್ ಮಾಡಬೇಕು ಅಂತ ಏನಾರು ಅನಿಸುತ್ತೆ?
ಇದೆ ಸರ್, ನಮಗೆ ನಮ್ಮ ನಮಗೆ ಮಾಡಬೇಕು ಅನ್ನೋ ಡೆವಲಪ್ಮೆಂಟ್ ಇದೆ. ಆದರೆ ನಮ್ಮ ಕೈಲಿ ಸ್ವಲ್ಪ ಆಗಿನಿಂದ ಸುಮಾರು ಇನ್ನೇನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಹಸು ಸಾಕಾಣಿಕೆನೆ ಮಾಡಿ ಸ್ವಲ್ಪ ನಮಗೆ ಇವೆಲ್ಲ ನೋವು ಅದರಿಂದ ಸ್ವಲ್ಪ ಅಯ್ಯೋ ಸಾಕಲ್ಲಪ್ಪ ಅನ್ನೋ ಅನ್ನಿಸ್ತದೆ. ಒಂದೊಂದು ಟೈಮಲ್ಲಿ ಅನಿಸ್ತದೆ ಅಯ್ಯೋ ಸಾಕು ಆಗಲ್ಲ, ಇನ್ನೂ ಎರಡು ಮಾಡಬೇಕು, ಇನ್ನೂ ನಾವು ಸ್ವಲ್ಪ ಹೆಚ್ಚಾಗಿ ಹಾಲು ಹಾಕಬೇಕು ಅನ್ನೋ ಆಸೆ.